ಸ್ಥಳೀಯ ಅಂತ ಹಾಕಿದೆ ಅಂದರೆ ಏನು ನಮ್ಗೆ ಇಲ್ಲೇ ಸಿಗುತ್ತೆ, ಲೋಕಲಲ್ಲಿ ಬೀಳುತ್ತೆ.
ಹೌದು
ಯಾರೋ ಒಬ್ಬರ ಮೇಲೆ ಅವ್ರು ಯಾರೋ ಸಿಟಿಯಿಂದ ಬರಬೇಕು, ಇನ್ನೆಲ್ಲಿಂದ ಎಕ್ಸ್ಪೋರ್ಟ್ ಬರಬೇಕು, ಆ ಥರ ಇರಬಾರ್ದು ಅನ್ನೋ ಉದ್ದೇಶ.
ಸರ್, ಟಾಟಾ ಅವರ ಕನಸನ್ನ ನೀವು ನೆರವೇರಿಸ್ತಾ ಇದ್ದೀರಾ, Vocal for local ಅಂತ.
ಇಟ್ಕೊಬೇಕು ಅಂದರೆ ಒಂದು ಎಷ್ಟು ಕಂಬ ಬೇಕಾಗುತ್ತೆ, ಎಷ್ಟು ಅಡಿ ಕಂಬ ಬೇಕಾಗುತ್ತೆ, ಒಂದು ಕಂಬ ನೆಡಕ್ಕಿಷ್ಟು, ಒಂದು ಕಂಬ ತಂತಿಗೆ ಇಷ್ಟು ಬೇಕಾಗುತ್ತೆ, ಅದರ ಲೆಕ್ಕ ಹಾಕಿ.
ಹೌದು, ಅದಕ್ಕೆ ನಾವೀಗ ಫುಲ್ ಸ್ಪ್ಲಿಟ್ ಅಪ್ ಮಾಡೇ ಹೇಳ್ಬಿಟ್ವಲ್ಲ ಸರ್.
ಹೌದು. ಆಮೇಲೆ ಇನ್ನೂ ಒಂದು ಅಂದಾಜು ಲೆಕ್ಕ ಏನು ಹೇಳ್ಬೋದು ಅಂದರೆ, ಮುಳ್ಳು ತಂತಿಗೆ ಕಂಪೇರ್ ಮಾಡಿದ್ರೆ ಇದು ಒಂದು ನಲವತ್ತು ಮೂವತ್ತೈದು ನಲವತ್ತು ಪರ್ಸೆಂಟ್ ಇದು ಕಾಸ್ಟ್ ಕಡಿಮೆ
ಸರ್ ಇಲ್ಲ ಸರ್, ಇನ್ನೂ ಜಾಸ್ತಿನೇ ಇದೆ ಖಂಡಿತ.
ಜಾಸ್ತಿ ಇದೆ, ಅಂದಾಜು ಅಟ್ಲೀಸ್ಟ್ ನಲವತ್ತು ಪರ್ಸೆಂಟ್ ಕಡಿಮೆ ಬೀಳುತ್ತೆ.
ಹಾ ಇಲ್ಲ ಇನ್ನು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ನೀವೆಲ್ಲರೂ ನನ್ನ ಜಮೀನಲ್ಲಿ ನಾನು ಮುಳ್ತಂತಿ ಹಾಕಿ ಒಂದು ತುಂಬಾ ಲೋ ಕಾಸ್ಟ್ fencing ಮಾಡಿದ್ದೆ. ಸೊ ಅದು ನನಗೆ ಒಂದ್ ಎಕರೆಗೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಬಂದಿತ್ತು. ಇಲ್ಲೊಬ್ರು ಇಂಜಿನಿಯರ್ನ ಪರಿಚಯ ಮಾಡಿಸ್ತೀನಿ ನಿಮ್ಗೆ. ಅವರು ಈಗ ರಿಟೈರ್ಮೆಂಟ್ ಆದ್ಮೇಲೆ ಅವರ ತೋಟಕ್ಕೆ ಬಂದು ಪ್ರತಿಯೊಂದು ಅವರೇ ಮಾಡ್ಕೊಂತ ಇದಾರೆ. ಅದಕ್ಕೆ ಸಾಕ್ಷಿನೇ ಇವ್ರು ಮಾಡಿರೋ ಅಂತ ಈ ಒಂದು ಎಲೆಕ್ಟ್ರಿಕ್ fencing. ತುಂಬಾನೇ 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 ಲೋ ಕಾಸ್ಟ್ ಈ fencing, ಪ್ರತಿಯೊಂದು ಅವರೇ ಮಾಡಿರೋದು. ಸೊ ನಾವು ಕೂಡ ಮಾಡ್ಕೊಬೋದು. ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ, ಯಾವ ತರ ಮಾಡಿದಾರೆ, ಎಷ್ಟೆಷ್ಟು ಖರ್ಚಾಗಿದೆ, ಪ್ರತಿಯೊಂದು ಇನ್ ಡೀಟೇಲ್ ಆದಂತ ಇನ್ಫಾರ್ಮೇಶನ್ ಕೊಡೋಣ. ಬನ್ನಿ ಹೋಗೋಣ, ಮಾತಾಡೋಣ ಅವ್ರ ಸಾರ್ ಹತ್ರ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ಇದು ಬಿಜ್ಜಳ್ಳಿ ಅನ್ನೋ ಹಳ್ಳಿ, ಕೋಡಹಳ್ಳಿ ಹತ್ರ, ಸಂತೆ ಕೋಡಹಳ್ಳಿ ಅಂತಾರೆ, ಕನಕಪುರ ತಾಲೂಕು. ಕನಕಪುರ ತಾಲೂಕಿಂದ ಸುಮಾರು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ನಾನೇನು ಮಾ ಇದೆ ಅಂತಂದರೆ, ಏನು Solar fencing ಅಥವಾ ಎಲೆಕ್ಟ್ರಿಕ್ ಫೆನ್ಸ್ ಅಂತ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ನನ್ನ ಉದ್ದೇಶ ಇಲ್ಲಿ. ಇದರಲ್ಲಿ ಒಂದು ಮೂರ್ನಾಲ್ಕು ಸಾಮಗ್ರಿ ಇದೆ. ಇಲ್ಲಿ ನೀವು ನೋಡ್ತಿರೋದು ಸೋಲಾರ್ ಮಿಷಿನ್ನು ಅಥವಾ ಇದನ್ನು ಝಟ್ಕಾ ಮಿಷಿನ್ ಅಂತಾರೆ. ಆನ್ಲೈನಲ್ಲೆಲ್ಲ Zatka, Z A T K Zatka machine ಅಂದರೆ ಹಿಂದಿನಲ್ಲಿ ಶಾಕ್ ಹೊಡೆಯೋದಕ್ಕೆ ಝಟ್ಕಾ ಅಂತಾರೆ.
ಝೆಟ್ಕಾ ಮಿಷಿನ್. ಓಕೆ, ಹಾ, ಓಕೆ,
ಝಟ್ಕಾ ಮಿಷಿನ್ ಅನ್ನೋದು ಒಂದಿದೆ ಇಲ್ಲಿ. ಇದು ಎರಡು ಥರ ಇದು ಮಾಡ್ಬೋದು. ಒಂದು ಇಪ್ಪತ್ನಾಲ್ಕು ಗಂಟೆ ಶಾಕ್ ಹೊಡೆಯೋ ಥರ ಮಾಡ್ಬೋದು, ಅಥವಾ ಅದರಲ್ಲೇ ಒಂದು ಸ್ವಿಚ್ ಇದೆ, ಹನ್ನೆರಡು ಗಂಟೆ ಕಾಲ ಅಂದರೆ ರಾತ್ರಿ ಮಾತ್ರ ಶಾಕ್ ಹೊಡಿಬೇಕು, ಬೆಳಗ್ಗೆ ಹೊತ್ತು ಶಾಕ್ ಹೊಡಿಬಾರ್ದು.
ಹ್ಮ್, ಓಕೆ. ಇದು ಇಪ್ಪತ್ನಾಲ್ಕು ಗಂಟೆ ಶಾಕ್ ಇದನ್ನ.
ಹೌದು. ಅಥವಾ ಅದನ್ನೇ ಕೆಳಗಡೆ ಮಾಡೋ ಹನ್ನೆರಡು ಗಂಟೆಗೆ ಮಾಡ್ಬೋದು.
ಓಕೆ
ಆಮೇಲೆ high power low power, shock ಹೊಡೆಯೋ ಜಾಸ್ತಿ ಶಾಕ್ ಹೊಡಿಬೇಕಾ ಅಥವಾ ಸ್ವಲ್ಪ ಜುಮ್ ಅನ್ನೋ ಥರ ಮಾಡಬೇಕಾ, ಅದನ್ನು ಮಾಡ್ಬೋದು.
ಓಕೆ
ಆಮೇಲೆ ಇದರಲ್ಲಿ ಅಲಾರಮ್ಮು, ಶಾಕ್ ಹೊಡೆದಾಗ ಕಾಯ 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 ಬಡ್ಕೊಳ್ಳುತ್ತೆ, ಅದು ಬರಬೇಕಾ ಶಬ್ದ ಬರಬಾರ್ದ, ಅದನ್ನೊಂದು ಮಾಡ್ಬೋದು.
ಅಂತ. ಓಕೆ,
ಇಲ್ಲಿ ಒಂದೇನು ಚಿಕ್ಕ ಬಜರ್ ಅಂತೀವಿ, ಸೈರನ್ ಬರೋದು, ಸೈರನ್ ಅಂತೀವಿ ಇದರಲ್ಲಿ, ಸೈರನ್ ಬರೋದು ಒಂದಿದೆ.
ಹ್ಮ್, ಓಕೆ,
ಇದು ಕೆಲಸ ಮಾಡಬೇಕು ಅಂದರೆ ಇದಕ್ಕೆ ಎಲ್ಲಿಂದನಾದ್ರು ವೋಲ್ಟೇಜ್ ಅಥವಾ ಕರೆಂಟ್ ಏನೇ ಅದು ಕೊಡಬೇಕಾಗತ್ತೆ.
ಹೌದು,
ಸಾಮಾನ್ಯ ರೈತರು ಅಥವಾ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಈ ಕಂಬದಿಂದ ಡೈರೆಕ್ಟಾಗಿ ವೈರ್ ತೊಗೊಂಬಿಟ್ಟು ಕೊಟ್ಬಿಡ್ತಾರೆ.
ಡೈರೆಕ್ಟ್ ಕಂಬದಿಂದಾನೇ ಕೊಟ್ಬಿಡ್ತಾರೆ.
ಅದು ಭಾಳ ಡೇಂಜರು, ಆಮೇಲೆ ಮಾಡಲೂಬಾರ್ದು.
ಓಕೆ,
ಯಾಕೆ ಅಂತಂದರೆ ಕಂಬದಲ್ಲಿ ಬರೋ ವಿದ್ಯುತ್ ಏನಿದೆ ಅದು ನಮ್ಮ ಮನೆಗೆ ಅಥವಾ ಬೋರ್ವೆಲ್ಗೆ ಬೇರೆ ಯಾತಕ್ಕಾರು ಉದ್ದೇಶದಿಂದ ಕೊಟ್ಟಿರೋದು.
ಹಾ,
ಅದನ್ನು ನಾವು ತೊಗೊಂಡೋಗ್ಬಿಟ್ಟು ಸೋಲಾರ್ ಕೊಟ್ಬಿಟ್ಟು ಯಾರೋ ಮುಟ್ಟಿದ್ರೆ ನಾವು ಸಾಯ್ತೀವಿ, ಪ್ರಾಣಿಗಳು ಸಾಯುತ್ತೆ.
ಕೊಡ್ತಾರೆ. ಹೌದು ಹೌದು
ನೀವು ಪೇಪರಲ್ಲಿ ಅಲ್ಲಿ ನೋಡ್ತಿರ್ಬೋದು, ಅಲ್ಲೆಲ್ಲ ಆನೆ ಸತ್ತು, ಇನ್ನೇನೋ ಸಾಯ್ತು, ಕೋರ್ಟು ಕಚೇರಿ ಇದೆಲ್ಲ ಬೇಡ, ಯಾತಕ್ಕೆ ಬೇಕು?
ಹೌದು.
ಇದಕ್ಕೆ ಬೇಕಾಗಿರೋದು ಸಿಂಪಲ್ ಆಗಿ ಒಂದು Solar panel.
Solar panel.
ಇಲ್ಲಿ ಇಟ್ಕೊಂಡಿರೋದು ನಾನು ನಲ್ವತ್ತು ವ್ಯಾಟ್ Solar Panel ಇಟ್ಕೊಂಡಿದ್ದೀನಿ.
ಹ್ಮ್,
ಬೆಳಗಿನ ಜಾವ ಅಥವಾ ಬೆಳಕಿದ್ದಾಗ ಏನಾಗುತ್ತೆ, ಈ ಸೋಲಾರಿಂದ ಏನು ವಿದ್ಯುತ್ ಉತ್ಪ ಉತ್ಪನ್ನ ಆಗಿದೆ ಅದರಿಂದ ಇದು ಕೆಲಸ ಮಾಡುತ್ತೆ.
ಓಕೆ. ಹಾಂ. ಓಕೆ.
ರಾತ್ರಿ ಹೊತ್ತು ಈ ಬ್ಯಾಟ್ರಿಯಿಂದ ಕೆಲಸ ಮಾಡುತ್ತೆ.
ಹ್ಞೂ
ಈ ಬ್ಯಾಟ್ರಿಗೂ ನಾನು ಆಚೆ ಕಡೆಯಿಂದ ಯಾವುದೇ ಚಾರ್ಜರ್ ಹಾಕಿಲ್ಲ.
ಹ್ಞೂ
ಆ ಸೋಲಾರ್ ಪ್ಯಾನಲಿಂದ ಏನು ವಿದ್ಯುತ್ ಉತ್ಪತ್ತಿ ಆಗುತ್ತೆ ಅದು ಬೆಳಗಿನ ಹೊತ್ತು ಇದನ್ನು ಆನ್ ಮಾಡುತ್ತೆ. ಜೊತೆಗೆ ಇದಕ್ಕೇನು ಚಾರ್ಜಿಂಗ್ ವೋಲ್ಟೇಜ್ ಬೇಕು ಅದರಿಂದ ಚಾರ್ಜ್ ಮಾಡುತ್ತೆ.
ಓ, ಅದಕ್ಕೆ ಚಾರ್ಜು ಮಾಡುತ್ತೆ. ಓಕೆ.
ಆಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಸಿಂಪಲಾಗಿ ಒಂದು ಡಬ್ಬ ಮಾಡಿದ್ದೀನಿ. ಅದಕ್ಕೂ ಇದಕ್ಕೇನು ತುಂಬ ಹೈ ಇದೇನಿಲ್ಲ, ಎಲ್ಲರೂ ವೆಲ್ಡಿಂಗ್ನವ್ರು ಮಾಡ್ಬೋದು, ಮರದಲ್ಲೂ ಮಾಡ್ಬೋದು.
ಹೌದು.
ಮರ ಏನಂದರೆ ನೀರು ಬಿದ್ದರೆ ಹಾಳಾಗೋಗುತ್ತೆ. ಇಲ್ಲ ನೀವು ಮರದಲ್ಲಿ ಮಾಡ್ಬೇಕಾದ್ರೆ ಈ ಥರ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕ್ತೀನಿ, ಮಳೆ ಮಳೆ ನೀರು ಬೀಳಲ್ಲ ಅಂದರೆ ಮರದಲ್ಲೂ ಮಾಡ್ಬೋದು, ತೊಂದರೆ ಇಲ್ಲ.
ಸೊ ಇದಿಷ್ಟು ಲೋ ಕಾಸ್ಟಲ್ಲಿ ನೀವೇ ನಿಂತು ಮಾಡಿಸ್ಕೊಂಡಿರೋದು.
ಹೌದು ಹೌದು. ಸೊ ಇದರಲ್ಲಿ ಇಷ್ಟೇ ಇರೋದು.
ಹೌದು. ಓಕೆ. ಹಾಂ.
ಏನು ಅಂದರೆ ಮಳೆ ನೀರು ಬೀಳಬಾರ್ದು, ಅಷ್ಟಕ್ಕೆ ಮಾಡಿ. ಇಲ್ಲೂ ನೋಡ್ಬೋದು ನೀವು, ಗಾಳಿ ಆಡೋಕ್ಕೆ ಸುಮ್ಮನೆ ಒಂದು ಇದು ಮಾಡಿ ಅಂತ ಮಾಡಿದ್ದೀನಿ.
ಸ್ವಲ್ಪ ಕೆಳಗಡೆ ಹೀಟ್ ಹೋಗ್ಲಿ ಅಂತನೂ.
ಯಾಕಂದರೆ ಬ್ಯಾಟ್ರಿಯಲ್ಲಿ ಏನಿದ್ರು ಇದು ಹೋಗುತ್ತೆ.
ಓಕೆ.
ಓಕೆ, ಇದರಲ್ಲಿ ನಾನು ಹೇಳಿದಾಗೆ ಇದು ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ, ನಾಲ್ಕು ಸಾವಿರ ಐದು ಸಾವಿರಕ್ಕೆ ಸಿಗುತ್ತೆ.
ನಾಲ್ಕು ಸಾವಿರಕ್ಕೆ ಸಿಕ್ಕುತ್ತೆ ಸರ್.
ಹೌದು, ಝಟ್ಕಾ ಮಿಷಿನ್ ಅಂತಾರೆ.
ಇನ್ನೊಂದು ನೀವು ಹೇಳಲೇ ಇಲ್ಲ ಮುಖ್ಯವಾದ ವಿಚಾರ. ಸೊ ಇದಿಷ್ಟು ನೀವು ಸ್ವಂತವಾಗಿ ಮಾಡಿರೋದು.
ಹೌದು, ಇದು ಯಾರನ್ನೇ ಎಕ್ಸ್ಪರ್ಟು ಆ ಥರ ಅಥವಾ ಯಾವುದೋ ಸೋಲಾರ್ ಕಂಪ್ನಿಯಿಂದ ಕರ್ಕೊಂಬಂದು ಮಾಡಿಸಿದ್ದಲ್ಲ, ನಾನೇ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಓದ್ಬಿಟ್ಟು ಒಂದು ಜನದ ತಿಳ್ಕೊಂಡು ಆಮೇಲೆ ಮಾಡಿರೋದು.
ಹಾಂ.
ಇದರಲ್ಲಿ ಒಂದು ಅನುಕೂಲ ಏನಾಗುತ್ತೆ ಅಂತಂದರೆ, ಯಾರನ್ನಾರು ಕರ್ಕೊಂಬಂದು ಅವ್ರ ಕೈಲಿ ಮಾಡಿಸಿದ್ರೆ ನಾಳೆ ಯಾವಾಗಲ ಕೆಟ್ಟೋಗ್ಬಿಟ್ಟು ಒಂದು ಇರ್ಬೋದು, ಒಂದು ವಾರ ಇರ್ಬೋದು, ಒಂದು ತಿಂಗಳು ಇರ್ಬೋದು, ಅವ್ರಿಗೆ ನಾವು ಕಾಯಬೇಕು, ಸರ್ ಬನ್ನಿ ಕೆಟ್ಟೋಗಿದೆ ಅದಾಗಿದೆ ಅಂತ.
ಹೌದು,
ನಾವೇ ಸ್ವಂತ ಮಾಡೋದು ಏನಾಗುತ್ತೆ, ಅದೇನಾದ್ರು ಕೆಟ್ಟೋಯ್ತು ಅಂದರೆ ಯಾತಕ್ಕೆ ಕೆಟ್ಟೋಯ್ತು ಅಂತ ತಿಳ್ಕೊಳ್ಳೋ ಜ್ಞಾನ ನಮಗಿರುತ್ತೆ. ಅದೊಂದು ತುಂಬ ಅನುಕೂಲ.
ಖಂಡಿತ.
ಯಾಕೆಂದರೆ ನಾವು ಏನಾಗುತ್ತೆ, ಹಳ್ಳಿ ಎಲ್ಲೋ ಈ ಬೆಂಗಳೂರಿಂದ ನಾನು ಇಲ್ಲಿ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ, ಬೆಂಗಳೂರಿಂದ ಬರಬೇಕು ಅಥವಾ ಮೈಸೂರಿಂದ ಬರಬೇಕು, ದಿನಗಟ್ಟಲೆ ಕಾಯಬೇಕಾಗತ್ತೆ.
ಹ್ಞೂ ಬರಬೇಕು.
ಅವ್ರ ನಂತರ ಅವ್ರಿಗೆ ಹತ್ತು ಜನ ಕಸ್ಟಮರ್ ಸಿಗ್ತಾರೆ ದಿನಕ್ಕೆ.
ಹೌದು
ಸೊ ಆ ತೊಂದರೆಗಳಿರಲ್ಲ, ಸಿಂಪಲ್ ಆಗಿರೋದ್ರಿಂದ ಮಾಡ್ಬೋದು.
ಹೌದು.
ಆಮೇಲೆ ಇದರಲ್ಲಿ
ಬಟ್ ಇದ್ರಲ್ಲಿ ಏನಂತ ರಾಕೆಟ್ ಸೈನ್ಸ್ ಇಲ್ಲ ಸರ್, ಪ್ರತಿಯೊಬ್ರು ಆರಾಮಾಗಿ ಮಾಡ್ಬೋದು.
ಏನೂ ಇಲ್ಲ. ಹೌದು, ಇದು ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಈ ಪ್ಯಾನಲ್ ಆಗಲಿ ಇದರಲ್ಲಾಗಲಿ ಇದರಲ್ಲಾಗಲಿ ಎಲ್ಲದರಲ್ಲೂ ಎರಡೇ ವೈರ್ ಬಂದಿರೋದು.
ಹಾ. ಹೌದು, ಒಂದ್ ಕೆಂಪು ಒಂದ್ ಕಪ್ಪು.
ಒಂದು ಕೆಂಪುದು, ಒಂದು ಕರಿ.
ಹೌದು,
ಕೆಂಪುದು ಪ್ಲಸ್ ಅಂತೀವಿ, ಕರಿದು ಮೈನಸ್ ಅಂತೀವಿ.
ಅಂತೆ.
ಇದರಲ್ಲಿ ಬರೀ ಬರೋದು ಹನ್ನೆರಡು ವೋಲ್ಟು. ನಿಮ್ಮ ಕಾರ್ ಬ್ಯಾಟ್ರಿಲಿ ಅದೇ ಥರ ಬ್ಯಾಟ್ರಿ, ನೀವು ಮುಟ್ಟಿದ್ರೆ ಏನು ಶಾಕ್ ಹೊಡಿಯಲ್ಲ, ಯಾರು ಹೆದರ್ಕೊಬೇಕಾಗಿಲ್ಲ.
ಹಾ. ಹೌದು.
ಸೊ ಒಂದು ಸಿಂಪಲ್ ಆಗಿ ನೀವೇನು ಅಳವಡಿಸ್ಬೇಕು, ಏನು ಮಾಡಬೇಕು, ಅಥವಾ ಏನು ನೀವು ಅದನ್ನು ಮನಸ್ಸಿನಲ್ಲಿ ಇಟ್ಕೊಬೇಕು ಗಮನದಲ್ಲಿ ಅಂದರೆ, ಪ್ಯಾನಲಿಂದ ಬರೋದು ಎರಡು ವೈರ್ ಇದೆ, ಕೆಂಪು ಕರಿದು.
ಹಾ. ಹೌದು.
ಇಲ್ಲಿಗೆ ಆ ಪ್ಯಾನಲಿಂದ ಬಂದಿರೋ ವೈರ್ನ ಇಲ್ಲಿ ಕೊಟ್ಟಿದ್ದೀವಿ, ಸೋಲಾರ್ ಅಂತ ಇರುತ್ತೆ.
ಓಕೆ, ಇಲ್ಲಿಗೆ ಸೋಲಾರ್ ಕೊಟ್ಟಿದ್ದೀರಾ.
ಆಮೇಲೆ ಇದು ಉಲ್ಟಾ ಹಾಕೋ ಚಾನ್ಸು ಇಲ್ಲ, ಯಾಕಂದರೆ ಇದು ಮೂರು ಪಿನ್ ಇದೆ, ಹಿಂಗೆ ಹೋಗಲ್ಲ ಇದು.
ಹೌದು, ಹೋಗೋದು ಇಲ್ಲ ಖಂಡಿತ.
ಸೊ ಇದರಲ್ಲಿ ಒಳಗಡೆ ಎರಡೇ ವೈರ್ ಇದೆ, ಕೆಂಪು ಕರಿದು ಕರೆಕ್ಟಾಗಿ ಅಲ್ಲಿಗೆ ಹಾಕಿ ಅದೇ ಹಾಕಬೇಕು.
ಕರೆಕ್ಟಾಗಿ ಅಲ್ಲಿ ಹೋಗುತ್ತೆ. ಹೌದು.
ಅದೇ ಥರ ಬ್ಯಾಟ್ರಿನಲ್ಲೂ ಕೆಂಪು ಕರಿದು ಎರಡಿದೆ.
ಹ್ಮ್.
ಇಲ್ಲಿ ನೀವು ಬ್ಯಾಟ್ರಿ ಮೇಲೇ ಕೆಂಪು ಅಂತಿರುತ್ತೆ, ರೆಡ್, ಆ ರೆಡ್ಗೆ ರೆಡ್ ಹಾಕ್ಬೋದು, ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಬೋದು ಅಷ್ಟೇ.
ಹೌದು, ರೆಡ್ ಸಿಂಬಲ್, ಬ್ಲ್ಯಾಕ್ ಬ್ಲ್ಯಾಕ್ ಅಷ್ಟೇ. ಹೌದು.
ಆಮೇಲೆ ಮಾಮೂಲಿ ಬ್ಯಾಟ್ರಿಗೂ ಇಲ್ಲಿ ನೀವು ಉಪಯೋಗಿಸಿರೋ ಬ್ಯಾಟ್ರಿಗೂ ಒಂದು ವ್ಯತ್ಯಾಸ ಇದೆ. ಬೇರೆ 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 ಥರ ಬ್ಯಾಟ್ರಿಗಳು ಬರುತ್ತೆ.
ಹ್ಮ್.
ಇದು shed sealed lead acid battery ಅಂದರೆ ಮಾಮೂಲಿ ಕಾರಲ್ಲಿ ಅಥವಾ ಬೈಕಲ್ಲಿ ಹಾಕಿರೋ ಬ್ಯಾಟ್ರಿ ಏನಾಗುತ್ತೆ, ಅವಾಗವಾಗ ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಇಲ್ಲಿ ನೀರು ಹಾಕ್ತಾ ಇರ್ತೀವಿ, ಬಿಚ್ಬಿಟ್ಟು ಡಿಸ್ಟಿಲ್ ವಾಟರ್ ಹಾಕ್ತಾ ಇರ್ತೀವಿ.
ಓಕೆ, ಡಿಸ್ಟಿಲ್ ವಾಟರ್ ಹಾಕ್ತೀವಿ. ಹೌದು. ಹಾ, ಫುಲ್ ಸೀಲ್ಡ್ ಇದು.
ಇದರಲ್ಲಿ ಅದೇನು ಬೇಕಾಗಿಲ್ಲ, ಇದು ಫುಲ್ ಸೀಲ್ಡ್. ಸುಮಾರು ಎರಡರಿಂದ ಮೂರು ವರ್ಷ ಲೈಫ್. ಅಂದರೆ ಈ ಬ್ಯಾಟ್ರಿ ಏನಾಗುತ್ತೆ ಅಂದರೆ, ನಾವು ಚಾರ್ಜ್ ಡಿಸ್ಚಾರ್ಜ್ ಚಾರ್ಜ್ ಜಾಸ್ತಿ ಡಿಸ್ಚಾರ್ಜ್ ಜಾಸ್ತಿ ಮಾಡಿದಷ್ಟು ಇದ್ರ ಲೈಫ್ ಜಾಸ್ತಿ ಇದೆ.
ಲೈಫ್ ಜಾಸ್ತಿ ಆಗುತ್ತೆ. ಹೌದು, ಖಂಡಿತ.
ಸೊ ನಾವು ಇದು ದಿನ ರಾತ್ರಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಗೋದ್ರಿಂದ ಸಾಮಾನ್ಯ ಎರಡೂವರೆ ವರ್ಷ ಮೂರು ವರ್ಷ ಬರುತ್ತೆ.
ಮೂರು ವರ್ಷ ಬಂದೇ ಬರುತ್ತೆ.
ಈಗ ಖರ್ಚು ವೆಚ್ಚ ಬಗ್ಗೆ ಮಾತಾಡಬೇಕು ಅಂದರೆ ಇದು ಒಂದು ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ.
ಹಾ. ಓಕೆ.
ಅದು ನಲ್ವತ್ತು ವ್ಯಾಟು Solar Panel ಹಾಕಿದ್ದೀನಿ, ಅದು ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೆ. ನಾಲ್ಕು ಎರಡು ಆರು ಸಾವಿರ ರೂಪಾಯಿ ಆಯಿತು.
ಬ್ಯಾಟ್ರಿ ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೆ, ಒಂದೂವರೆ ಸಾವಿರ ಎರಡು ಸಾವಿರ. ನೀವು ಯಾವ ಬ್ಯಾಟ್ರಿ ತೊಗೊತೀರ ಅದ್ರ ಮೇಲೆ.
ಎರಡು ಸಾವಿರ, ಎಂಟು ಸಾವಿರ ರೂಪಾಯಿ.
ಅದು ಕೆಲವರಿಗೆ ಕೆಲವ್ರು ಹೇಳ್ತಾರೆ ತುಂಬ ಹೆವಿ ಬ್ಯಾಟ್ರಿ ತೊಗೊಬೇಕು, ಶಾಕ್ ಜಾಸ್ತಿ ಹೊಡೆಯುತ್ತೆ. ಹಾಗಲ್ಲ, ಇದರಲ್ಲಿ ಬರೋ ಹನ್ನೆರಡು ವೋಲ್ಟ್ ಮಾತ್ರ ಬೇಕಾಗಿರೋದು,
ಸರ್ ನೀವು ಎಷ್ಟು ದೊಡ್ಡ ಬ್ಯಾಟ್ರಿ ತಗೊಂಡ್ರೆ ಅದ್ರ ಬರೋದು ಹನ್ನೆರಡೇ ವೋಲ್ಟ್ಸು
ಹನ್ನೆರಡೇ ವೋಲ್ಟು. ಕರೆಂಟ್ ಜಾಸ್ತಿ ಬರುತ್ತೆ. ಬಟ್ ಏನಂತಂದರೆ ಯಾವಾಗಲೂ ಟೆಕ್ನಿಕಲಾಗಿ ಮಾತಾಡಿದ್ರೆ ಸಿಂಪಲಾಗಿ ಹೇಳಬೇಕು ಅಂದರೆ, ಈ ಬಫೆಗೆ ನಾವು ಹೋಗ್ತೀವಿ, ಅಲ್ಲಿ ನಲವತ್ತು ಥರ ತಿನ್ನೋಕ್ಕಿಟ್ಟಿರ್ತಾರೆ, ನಾವು ತಿನ್ನೋದು ನಾಲ್ಕು ಐದು ಪದಾರ್ಥ.
ಅಷ್ಟೇ
ಅಲ್ಲಿ ಒಂದು ಹಂಡೆ ಇಟ್ಟಿರ್ತಾನೆ, ನಾವು ತಿನ್ನೋದು ಒಂದು ತಟ್ಟೆಗೆ ಹಾಕೊಳ್ಳೋದು.
ಅಷ್ಟೇ
ಅದೇ ಥರನೇ ಇದು ಬ್ಯಾಟ್ರಿ ಎಷ್ಟಾದ್ರು ಇರ್ಬೋದು, ನನಗೆ ಎಷ್ಟು ಬೇಕೋ ನಾನು ಅಷ್ಟೇ ತಟ್ಟೆಗೆ ಹಾಕೊಳ್ಳೋದು. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಕರೆಂಟ್ ತಗೊಳುತ್ತೆ. ಬ್ಯಾಟ್ರಿ ತುಂಬ ದೊಡ್ಡ ಹಾಕೋ ಏನು ಬೇಕಾಗಿಲ್ಲ, ಬ್ಯಾಕಪ್ ಜಾಸ್ತಿ ಇರುತ್ತೆ.
ತಗೊಳೋದು ತುಂಬಾ ದೊಡ್ಡದು. ಬಟ್ ಒಂದೇ ಅಂದ್ರೆ ಬ್ಯಾಕಪ್ ಜಾಸ್ತಿ ಇರುತ್ತೆ ಅಷ್ಟೇ. ಹಾ
ಇವಾಗ ಅಕಸ್ಮಾತು ಮಳೆ ಬಂತು, ಒಂದು ಹದಿನೈದು ದಿನ ಬಿಸಿಲೇ ಬೀಳಲಿಲ್ಲ, ಈಗ ಕೊಡಗಿರ್ಬೋದು ಅಥವಾ ಚಿಕ್ಕಮಗಳೂರು ಕಡೆ ಅಲ್ಲಿ ಬಿಸಿಲೇ ಬರಲ್ಲ, ತುಂಬ ಮಳೆ ಇದೆ, ಹಿಮ ಇದೆ, ಅದು ಸ್ವಲ್ಪ ದೊಡ್ಡದು ಹಾಕೊಬೋದು.
ಹಾ ಓಕೆ. ಸೊ ನೀವೇನ್ ಹೇಳ್ತೀರಾ ಅಂದ್ರೆ ಕೊಡಗು ಈ ತರ ತುಂಬಾ ಮಳೆ ಆಧಾರಿತ ಪ್ರದೇಶದವರು ಸ್ವಲ್ಪ ಬ್ಯಾಟ್ರಿ ಜಾಸ್ತಿ ಏಜ್ ಹಾಕೊಳ್ಳಿ.
ಹೌದು,
ಸೊ ನಮ್ ತರ ಈ ಬೆಂಗಳೂರು, ಮೈಸೂರು ಈ ಕಡೆ ಅವರೆಲ್ಲ ಬ್ಯಾಟ್ರಿ ಆರಾಮಾಗಿ ಟ್ವೆಲ್ ಎಚ್ ಸಾಕು, ಆರಾಮಾಗಿ ಏಯ್ಟೀನ್ ಎಚ್ ಸಾಕು.
ಟ್ವೆಲ್ ಎಚ್ ಏಯ್ಟೀನ್ ಎಚ್ ಈ ಥರ ಹಾಕೋಬೋದು.
ಹೌದು.
ಇನ್ನೂ ಒಂದು ಅದರಲ್ಲೂ ಏನು ತೊಂದರೆ ಇಲ್ಲ. ಈಗ ಒಂದು ತೊಗೊಂಡಿದ್ದೀನಿ, ನಾಳೆ ಏನಾದ್ರು ಇದರಲ್ಲಿ ತುಂಬ ಹೊತ್ತು ಚಾರ್ಜ್ ನಿಲ್ತಿಲ್ಲ ಅಂದರೆ ಪಕ್ಕ ಇನ್ನೊಂದು ಬ್ಯಾಟ್ರಿ ಹಾಕೊಂಡು ಅದಕ್ಕೆ ಕನೆಕ್ಟ್ ಅಷ್ಟೇ.
ಹಾಂ, ಸೀರೀಸ್ ಮಾಡ್ಬಿಡ್ತೀರಾ?
ಏನು ಪ್ಯಾರ್ಲಲ್ ಮಾಡೋಕ್ಕಾಗತ್ತೆ.
ಸೀರೀಸ್ ಮಾಡ್ತೀರಾ, ಪ್ಯಾರ್ಲಲ್ ಮಾಡ್ತೀರಾ? ಪ್ಯಾರ್ಲಲ್ ಮಾಡ್ತೀರಾ.
ಸೀರಿಯಸ್ ಮಾಡಿದ್ರೆ ಹನ್ನೆರಡು ಹನ್ನೆರಡು ಹದಿನೈದು ಇಪ್ಪತ್ನಾಲ್ಕು ಆಗುತ್ತೆ.
ಹದಿನಾಲ್ಕು, ಹೌದು, ಪ್ಯಾರ್ಲಲ್ ಮಾಡ್ತೀರಾ.
ಪ್ಯಾರ್ಲಲ್ ಮಾಡಿದ್ರೆ ಕರೆಂಟ್ ಜಾಸ್ತಿ ಆಗುತ್ತೆ, ವೋಲ್ಟೇಜ್ ಹನ್ನೆರಡು ಇರುತ್ತೆ.
ಎಸ್, ವೋಲ್ಟೇಜ್ ಸೇಮ್ ಇರುತ್ತೆ. ಎಸ್.
ಸೊ ಇದು ಸಿಂಪಲ್ ಆಗಿರೋದು. ಒಂದು ಜಟ್ಕಾ ಮಿಷಿನ್ನು, ಒಂದು ಬ್ಯಾಟ್ರಿ, ಒಂದು Solar Panel, ಇಷ್ಟು ಮೂರಿದೆ.
ಹಾಂ,
ನಮಗೆ ಶಾಕ್ ಹೊಡೆದಿದೆ, ಯಾವುದೋ ಪ್ರಾಣಿಗೆ ಶಾಕ್ ಹೊಡೆದಿದೆ, ಎಲ್ಲೋ ಒಂದು ಫೇಸ್ ನ್ಯೂಟ್ರಲ್ ಅದೇ ಪ್ಲಸ್ಸು ಮೈನಸ್ ಎಲ್ಲ ಟಚ್ ಆಗ್ತಿದೆ ಏನೋ ತೊಂದರೆ ಆಯಿತು ಅಂತ ಗೊತ್ತಾಗಕ್ಕೆ ಇಲ್ಲೊಂದು ಸೈರನ್ ಇದೆ.
ಸೈರನ್ ಸರ್ ಒಂದು ನಿಮಿಷ ಸೈರನ್ ಆನ್ ಮಾಡ್ತೀರಾ? ಜಸ್ಟ್ ಹೆಂಗ್ ಬಡ್ಕೊಳತ್ತೆ ಅಂತ. ಓ, ಈ ಥರ ಬಡ್ಕೊಳತ್ತ.
ಇದು ಎಲ್ಲಾದ್ರೂ ಶಾಕ್ ಹೊಡಿದೆ ಈ ಥರ ಶಬ್ದ ಬರ್ತಾ ಇರುತ್ತೆ.
ಓಕೆ. ಸೊ ಎಲ್ಲಾರು ಶಾರ್ಟ್ ಆಗಿದ್ರೆ ಈ ಥರ ಒಂದು ಸೌಂಡ್ ಬರುತ್ತೆ.
ಹೌದು, ಇಲ್ಲಿ ಇವಾಗ ನೋಡಿದರೆ ನೀವು ಇದು ಮಿಷಿನ್ನ ಆಫ್ ಮಾಡಿದ್ದೀನಿ, ಆದರೂ ಇಲ್ಲಿ ಚಾರ್ಜಿಂಗ್ ಅಂದರೆ ನಾನು Solar Panel ಇವಾಗ ನೀವು ನೋಡ್ತಿರ್ಬೋದು, ಇಲ್ಲೇನು ತುಂಬ ಬಿಸಿಲಿಲ್ಲ, ಮೋಡ್ ಚಾರ್ಜ್ ಆಗ್ತಾಯಿದೆ.
ಹೌದು ಹೌದು, ಅಂದ್ರೂ ಚಾರ್ಜ್ ಆಗ್ತಾ ಇದೆ,
ಆ್ಯಕ್ಚುಲಿ ಸುಮಾರು ಜನಕ್ಕೆ ತಪ್ಪು ಮಾಹಿತಿ ಇದೆ, ಏನಂದರೆ ತುಂಬ ಬಿಸಿಲಿದ್ರೆ ಸೋಲಾರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅಲ್ಲ. ಸೋಲಾರ್ಗೆ ಬೇಕಾಗಿರೋದು ಬೆಳಕು, ಬಿಸಿಲು ಅಲ್ಲ. ಬಿಸಿಲು ಜಾಸ್ತಿ ಆದಷ್ಟು ಎಫಿಷಿಯನ್ಸಿ ಕಡಿಮೆ ಆಗ್ತಾ ಹೋಗುತ್ತೆ.
ಕಮ್ಮಿ ಆಗುತ್ತೆ.
ಇವಾಗ ಸಾಮಾನ್ಯ ಒಂದು Solar Panel ಬೆಳಗ್ಗೆ ಏಳು ಗಂಟೆಗೆ ಶುರುವಾಗುತ್ತೆ ಕೊಡೋದು, ಸಾಯಂಕಾಲ ಸೂರ್ಯ ಮುಳುಗ ಮೇಲೆ ಒಂದು ಹತ್ತೈದು ನಿಮಿಷ ಕೆಲಸ ಮಾಡುತ್ತೆ.
ಖಂಡಿತ ಬೆಳಕಷ್ಟೇ, ಬಿಸಿಲಲ್ಲ.
ಯಾಕೆಂದರೆ ಅದು ಬೇಕಾಗಿರೋದು ಬೆಳಕು, ಬಿಸಿಲಲ್ಲ.
ಇದೊಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ ಸರ್. ತುಂಬಾ ಜನ ಬಿಸಿಲಿಲ್ಲ ಕರೆಂಟ್ ಜನರೇಟ್ ಆಗಲ್ಲ ಅಂತ ಅನ್ಕೊಂತಾರೆ, ಬೆಳಕ್ ಬೇಕಷ್ಟೇ.
ಹಾಂ, ನೀವು ಅಲ್ಲಿ ನೋಡ್ಬೋದು, ಮೇಲ್ಗಡೆ ನೋಡಿದ್ರೆ ಆಕಾಶ ನೋಡಿದ್ರೆ ಮೋಡ ಕವಿದ ವಾತಾವರಣ ಅಂತ ಏನು ಹೇಳ್ತಾರೆ ನ್ಯೂಸಲ್ಲಿ, ಆ ಥರ ಇದೆ, ಆದರೂ ಕೆಲಸ ಮಾಡ್ತಾರೆ.
ಹೌದು, ಆದ್ರೂ ನೀಟಾಗಿ ಚಾರ್ಜಿಂಗ್ ತಗೊಂತಾ ಇದೆ ಆಲ್ರೆಡಿ.
ಹೌದು, ಸೊ ಅದು ಬೇಕಾಗಿರೋದು ಬೆಳಕು ಅಷ್ಟೇ ಅಷ್ಟೇ.
ಹೌದು, ಜಸ್ಟ್ ಒಂದು ಬೆಳಕ್ ಬೇಕು ಸರ್ ಖಂಡಿತ. ಮಳೆಗಾಲದಲ್ಲಿ ಆಗಲ್ಲ, ಯಾಕಂದ್ರೆ ಬೆಳಕು ಕಮ್ಮಿ ಇರುತ್ತೆ, ಪಾಸ್ ಆಗಲ್ಲ ಅಂತ ಅಷ್ಟೇ.
ಹೌದು ಹೌದು ಹೌದು. ಆಮೇಲೆ ಕೆಲವ್ರಿಗೆ ನಾನು ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ ಸೋಲಾರ್ ಪ್ಯಾನಲ್ನ, ಕೆಲವ್ರಿಗೆ ಅನ್ಸುತ್ತೆ ಇಲ್ಲ ಮೂವತ್ತು ಡಿಗ್ರಿಗೆ ಇಡಬೇಕು, ಇಷ್ಟು ಡಿಗ್ರಿಗೆ ಇಡಬೇಕು ಅಂತ.
ಹಾ ಹಾ
ಅದು ಏನಿದ್ರು ನೀರು ಕಾಯಿಸ್ಬೇಕು, ಆವಾಗ ಮಾತ್ರ ನಾವು ಇದೇ ಡಿಗ್ರಿಗೆ ಇಡಬೇಕು ಅನ್ನೋ ಲಾಜಿಕ್ ಇದೆ.
ಹ್ಮ್ ಓಕೆ.
ಈ ಇದು ನೀವು ಹೇಗೆ ಬೇಕಾದ್ರೆ ಇಡ್ಬೋದು. ಒಂದೇ ಒಂದೇನಂದರೆ ಪೂರ್ತಿ ಫ್ಲಾಟ್ ಆಗಿಟ್ಟರೆ ಅದರಲ್ಲಿ ನೀರು ಶೇಖರಣೆ ಆಗಿ ಸುತ್ತ ಇರೋ ಅಲ್ಯೂಮಿನಿಯಂ ತುಕ್ಕಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಆ್ಯಂಗಲ್ ಇಡಿ, ನೀರು ಬಿದ್ದು ಜಾರ್ಕೊಂಡು ಹೋಗಿ ಅಷ್ಟೇ.
ಓ ಸೂಪರ್ ಸರ್, ಇದೊಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ.
ಎಲ್ಲಿ ಬೇಕಾದ್ರೆ ಇಡ್ಬೋದು.
ಓಕೆ, ಈಗ ನೀವು ಆಕ್ಚುಲಿ ನಮಗ್ ತೋರ್ಸಕ್ಕೆ ಅಂತ ಅಷ್ಟೇ ಕೆಳಗಿಟ್ಟಿರೋದು.
ಹೌದು, ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಇಲ್ಲಿ ನೀವು ನೋಡಿದ್ರೆ ಏನು ಮಾಡಿದೆ, ಎರಡು ಬಾಕ್ಸ್ ಮಾಡಿದ್ದೀನಿ.
ಓಕೆ,
ಇದು ನನಗೆ ಬೋರ್ವೆಲ್ಗೆ ಏನು ಸ್ಟಾರ್ಟ್ರ್ ಅಂತಾರೆ, ಮುಂಚೆ ಇದಕ್ಕೆ ಒಂದು ಮೋಟ್ರ್ ಮನೆ ಅಂತ ಹೇಳೋರು ಹಳ್ಳಿ ಕಡೆ, ಅದಕ್ಕೊಂದು ಮನೆ ಕಟ್ಟಿ ಏನು ಮಾಡಿಲ್ಲ.
ಹೌದು.
ಇಲ್ಲೂ ನೀವು ನೋಡಿದ್ರೆ ಸಿಂಪಲ್ ಆಗಿ ಒಂದು ಕೇಜ್ ಮಾಡಿದ್ದೀನಿ, ಮೇಲ್ಗಡೆ ಪ್ಲಾಸ್ಟಿಕ್ ಶೀಟ್ ಹಾಕಿದ್ದೀನಿ ನೀರು ಬೀಳದೇ ಇರಲಿ ಅಂತ. ಸೊ ಇದು ಮಾಡಿದ್ದೆ. ಇದ್ರ ಮೇಲ್ಗಡೆ ಜಾಗ ಖಾಲಿ ಇದೆ, ಆ ಪ್ಯಾನಲ್ನ ತೆಗೆದು ಮನೆ.
ಅದ್ರ ಮೇಲೆ ಪ್ಯಾನಲ್ ಇಟ್ಟು ಇದು ಲೋ ಕಾಸ್ಟ್ ಅಲ್ಲಿ ಒಂದು ಮೋಟ್ರ್ ಮನೆ ಮಾಡ್ಕೊಂಡ್ಬಿಟ್ಟಿದ್ದೀರ.
ಹೌದು ಹೌದು, ಯಾವ್ದಾದ್ರು ವೆಲ್ಡಿಂಗ್ ಅಂಗಡಿಗೆ ಹೋಗ್ಬಿಟ್ಟು ನೀವು ಈ ಥರ ಒಂದು ಇದು ಮಾಡಿಸಿ ಒಂದು ಒಂದು ಇಂಚು ಎಲ್ ಆ್ಯಂಗಲಲ್ಲಿ ಫ್ರೇಮ್ ಮಾಡಿಸ್ಕೊಂಡು ಮಾಡಿ ಮಾಡ್ಬೋದು.
ಅಷ್ಟೇ. ಹೌದು. ಇನ್ನೊಂದು ಏನ್ ಗೊತ್ತಾ ಸರ್, ನೀವು ಸೂಪರ್ ಆಗಿ ಮಾಡಿರೋದು, ಕೆಳಗಡೆಯಿಂದ ಏನ್ ನಮ್ಗೇನ್ ಸೇಫ್ಟಿ ಬೇಕಿಲ್ಲ, ಗಾಳಿ ಆಡಕ್ ಒಂದ್ ಜಾಗನೂ ಆಯ್ತು.
ಹೌದು ಹೌದು.
ಅದು ಒಂದು ಒಳ್ಳೆ ಐಡಿಯಾ ಮಾಡಿದಿರ.
ಸೊ ಇಲ್ಲೂ ಏನಾಗುತ್ತೆ, ಬ್ಯಾಟ್ರಿನಲ್ಲಿ ನಾವು ಏನೇ ಹೇಳಿದ್ರು ಬ್ಯಾಟ್ರಿನಲ್ಲಿ ಫ್ಯೂಮ್ಸ್ ಅಂತ ಏನಾಗುತ್ತೆ ಅದು ಬರ್ತಾ ಇರುತ್ತೆ, ನಮ್ಮ ಕಣ್ಣು ಕಾಣಲ್ಲ.
ಹೌದು,
ಸೊ ನಿಮಗೆ ಕೆಲವು ಸತಿ ಏನಾದ್ರು ಮರ ಗಿರ ಇಟ್ಟರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಅದು ಇದಾಗೋದು ಚೇಂಜ್ ಆಗುತ್ತೆ.
ಒಂಥರ ಚೇಂಜ್ ಆಗುತ್ತೆ ಅದು.
ಸೊ ಇಲ್ಲಿ ಏನಾಗುತ್ತೆ, ನಿಮಗೆ ಗಾಳಿ ಆಡೋದ್ರಿಂದ ಇದು ಕೂಲ್ ಆಗುತ್ತೆ.
ಹೌದು
ಇದು ಶಾಕ್ ಹೊಡೆಯೋದ್ರಿಂದ ಸುಮಾರು ಎಲೆಕ್ಟ್ರಾನಿಕ್ಸ್ ಇದೆ ಒಳಗಡೆ, ಯಾವುದು ಬಿಸಿ ಆಗಲ್ಲ, ಅದು ಗಾಳಿ ಆಡ್ತಾ ಇದೆ.
ಹೌದು, ಬೀಳ್ಬಾರ್ದು ಅಷ್ಟೇ.
ನನಗೇನಾದ್ರು ಮೇಲೆ ಮಳೆ ನೀರು ಬೀಳಬಾರ್ದು, ಅದೇ ಅದೊಂದೇ.
ಹೌದು, ಸೂಪರ್ ಆಗಿ ಸರ್.
ಸೊ ಅದಕ್ಕೆ ಸಿಂಪಲ್ ಆಗಿದೆ.
ಮತ್ತೆ ನಿಮ್ದ ಮಾಮೂಲಿ ಅದೇ ಜಾಗಕ್ಕೆ ಇಟ್ಬಿಡೋಣ ನಿಮ್ ಪ್ಯಾನೆಲ್ನ.
ಸೊ ಇದು ಏನಿದೆ ಈಗ ಮಿಷನರಿ ಅಥವಾ ಒಂದು ಸೋಲಾರ್ ಸೆಟಪ್ ಏನಿದೆ ಈ ಇದಕ್ಕೆ ಇಲ್ಲ ಆಯಿತು.
ಇದಾಯ್ತು. ಸೊ ಇದರಿಂದ ಔಟ್ಪುಟ್ ನ ನೀವು
ಈಗ ಇದನ್ನ ಹೌದು, ಇವಾಗ ಏನಾಗುತ್ತೆ ಇದರಲ್ಲಿ ನಾನು ಮೊದಲೇ ಹೇಳಿದಾಗೆ ಯಾವಾಗಲೂ ಎರಡು ಗಮನ ಇಟ್ಕೊಬೇಕು, ಒಂದು ಪಾಸಿಟಿವ್ ನೆಗೆಟಿವ್, ಒಂದು ಕೆಂಪು ಒಂದು ಕರಿ.
ಹಾ ನೆಗೆಟಿವ್ ಕರಿ.
ಸೊ ಇದರಲ್ಲಿ ಏನು ಕೆಂಪು ವೈರ್ ಇದೆ, ಇದರಲ್ಲಿ ಶಾಕ್ ಹೊಡೆಯೋದು.
ಹೌದು.
ಈ ಕೆಂಪು ಬಿಟ್ಟರೆ ಶಾಕ್ ಹೊಡೆಯುತ್ತೆ.
ಹ್ಮ್.
ಕೆಲವರು ಅನ್ಕೊಂಡ್ಬಿಡ್ತಾರೆ ಟೆಸ್ಟರ್ ಇಡ್ತೀನಿ ಅಥವಾ ಒಂದು ಕಟಿಂಗ್ ಪ್ಲೇಯರ್ ಇಟ್ಕೊಂಡ್ಬಿಡ್ತೀನಿ ಶಾಕ್ ಹೊಡೆಯಲ್ಲ ಅಂತ, ಹಾಗಲ್ಲ.
ಹ್ಮ್.
ಇದು ಎಷ್ಟು ಪವರ್ ಇದೆ ಅಂತಂದರೆ ನೀವು ಟೆಸ್ಟರ್ ಇಟ್ಕೊಂಡ್ಬಿಟ್ರೆ ಶಾಕ್ ಹೊಡೆಯುತ್ತೆ, ಕಟಿಂಗ್ ಪ್ಲೇಯರ್ ಇಟ್ಕೊಂಡು ಶಾಕ್ ಹೊಡೆಯುತ್ತೆ, ಸ್ಕ್ರೂ ಡ್ರೈವರ್ ಇಟ್ಕೊಂಡು ಈ ಕಡೆಯಿಂದ ಆ ಕಡೆ ತಾಕ್ಸಿದ್ರು ಶಾಕ್ ಹೊಡೆಯುತ್ತೆ.
ಶಾಕ್ ಹೊಡೆಯುತ್ತೆ, ಶಾಕ್ ಹೊಡೆಯುತ್ತೆ. ಹೌದು
ಅಂದರೆ ಒಂದು ವ್ಯತ್ಯಾಸ ಏನಂದರೆ ಮನೆಗೆ ನಾವು ದಿನ ದಿನನಿತ್ಯ ಯೂಸ್ ಮಾಡೋ ಕರೆಂಟ್ ಅದನ್ನು ಹಿಡಿದಿಟ್ಕೊಳ್ಳುತ್ತೆ, ಅಂದರೆ ಹಿಂಗೆ ಎಳೆದಿಟ್ಕೊಳ್ಳುತ್ತೆ, ಇದು ಹಂಗಲ್ಲ, ಹಿಂಗೆ ತಳ್ಳುತ್ತೆ.
ಹೌದು, ತಳ್ಳುತ್ತೆ.
ಸೊ ಇವಾಗ ನೀವು ಅನುಭವಿಸ್ಬೇಕು ಅಂತಂದರೆ ಯಾರು ಜೋರಾಗಿ ಇಲ್ಲಿ ಹೊಡೆದ್ರೆ ಬೆಚ್ಚ ಬೀಳುತ್ತೆ, ಅಂದರೆ ಕರೆಕ್ಟಾಗಿ ಮೂಳೆ ಹೀಗೆ ಹೊಡೆದ್ರೆ.
ಹೌದು. ಹಾ.
ಸೊ ಇದು ಅದೇ ಥರನೇ ಶಾಕ್ ಹೊಡೆದಾಗ ಏನಾಗುತ್ತೆ, ಪ್ರಾಣಿಗಳ ಮನುಷ್ಯರಾಗಲಿ ಬೆಚ್ಚ ಬೀಳೋ ಥರ ಅನಿಸುತ್ತೆ.
ಹ್ಮ್.
ಸೊ ಪ್ರಾಣಿಗಳಿಗೆ ಒಂದ್ಸತಿ ಇದು ಹೊಡಿತು ಅಂದರೆ ಅದು ತಲೆಯಲ್ಲಿರುತ್ತೆ, ಓ ಅಲ್ಲಿ ಹೋದ್ರೆ ಹಿಂಗಾಗುತ್ತೆ ಅಂತ.
ಸೊ ಯಾವುದೇ ರೀತಿ ಪ್ರಾಣಿಗಾಗ್ಲಿ ಮನುಷ್ಯನ್ಗಾಗ್ಲಿ ಅವ್ರಿಗೆ ಯಾವುದೇ ರೀತಿಯಾದಂತ ಪ್ರಾಣಹಾನಿ ಆಗುವಂಥದ್ದು ಏನೂ ಆಗಲ್ಲ.
ಯಾವುದೇ ಯಾವುದೂ ಇಲ್ಲ,
ಬರೀ ಏನಂದ್ರೆ ತುಂಬಾನೇ ಮೈನರ್ ಅಮೌಂಟ್ ಆಫ್ ಕರೆಂಟ್ ನಿಮ್ ಬಾಡಿ ಪಾಸ್ ಆಗುತ್ತೆ, ನಿಮ್ಗೆ ಬೆಚ್ಚ ಬಿದ್ದಂಗ ಆಗುತ್ತೆ ಅಷ್ಟೇ.
ಬೆಚ್ಚ ಆಗುತ್ತೆ. ಇದರಲ್ಲೇ ಹೈಯರ್ ಕೆಪಾಸಿಟಿ ಮಿಷಿನ್ಸ್ ಇದೆ. ಕೆಲವರೆಲ್ಲ ತುಂಬ ಕಾಡಿನ ಹತ್ತಿರ ಇರೋರು ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಹಾಕ್ಕೊಂತಾರೆ. ಬಟ್ ಯಾವುದೇ ಕಾರಣಕ್ಕೂ ಇದು ಎಳೆದಿಟ್ಕೊಳ್ಳಲ್ಲ. ಮನೆಗೆ ನಾವು ಯೂಸ್ ಮಾಡೋ ಕರೆಂಟು ನಮ್ಮನ್ನು ಎಳೆದಿಟ್ಕೊಳ್ಳುತ್ತೆ.
ಓಕೆ. ಹಾ,
ಇನ್ನೊಬ್ರು ಯಾರೋ ಬಂದು ನಮ್ಮ ಮುಟ್ಟೋದ್ರೆ ಅವ್ರನ್ನೂ ಎಳೆದಿಟ್ಕೊಳ್ಳುತ್ತೆ. ಬಟ್ ಇದು ಹಾಗಲ್ಲ, ತಳ್ಳುತ್ತೆ.
ಇದು ತಳ್ಳುತ್ತೆ. ಓಕೆ
ಇದು ಕಂಟಿನ್ಯೂಸ್ ಬರೋಲ್ಲ, ಪಲ್ಸಸ್ ಪಲ್ಸ್ ಹಿಂಗೆ ಬರ್ತಾ ಇರುತ್ತೆ, ಬಂತು ಬಿಡ್ತು ಬಂತು ಬಿಡ್ತು ಬಂತು ಬಿಡ್ತು ಅಂದರೆ ತಳ್ಳುತ್ತೆ.
ಓಕೆ, ತಳ್ಳುತ್ತೆ. ಓಕೆ, ಅದು ಯಾವಾಗ ಬಿಡ್ತೋ ಆಗ ನಾವು ಆಚೆ ಬರ್ತೀವಿ, ಯಾವಾಗ ಹಿಡ್ಕೊಂತ ಆಗ ಶಾಕ್ ಹೊಡಿಯುತ್ತೆ.
ಹೌದು ಹೌದು ಹೌದು, ಇದು fraction of a second.
Okay, second.
So ಅದರಿಂದ ನಮ್ಮನ್ನ ಹಿಡ್ಕೊಳ್ಳಲ್ಲ.
Okay okay, super sir.
One so ನೀವು ಅನುಭವಿಸ್ಬೇಕು ಅಂದರೆ ನಾವು ನಮ್ಗೆ ಗೊತ್ತಿಲ್ಲ, ನಾವು ಚಿಕ್ಕವರಾಗಿದ್ದಾಗ ಏಟ್ ತಿಂತಿದ್ವಿ ಅದು ಗಿಂಡ ಮೇಲೆ ಸ್ಕೇಲಲ್ಲಿ. ಆ ಥರ ನೀವು ಸ್ಕೇಲ್ ತೊಗೊಂಡು ಹೊಡ್ಕೊಂಡ್ರೆ ಗೊತ್ತಾಗುತ್ತೆ ಅನುಭವ ಹೇಗಾಗುತ್ತೆ.
ಗೊತ್ತಾಗತ್ತೆ ನೋಡಿ ರೈತ ಮಿತ್ರ, ಯಾರಿಗಾದ್ರೂ ಆ ಕರೆಂಟಿನ ಅನುಭವ ಆಗ್ಬೇಕು ಅಂದ್ರೆ ನಿಮ್ಮ ಮೂಳೆಗೆ ಒಂದ್ ಸ್ಕೇಲ್ ತಗೊಂಡ್ ಟಕ್ ಅಂತ ಹೊಡ್ಕೊಳ್ಳಿ ಇಲ್ಲಿಗೆ.
ಒಂದು ಅದು ಇಲ್ಲಿ ಇಲ್ಲಿ ಇಲ್ಲಿಗೆ ಸರಿಯಾಗಿ ಹೊಡ್ಕೊಂಡ್ರೆ ಅವಾಗ ಗೊತ್ತಾಗುತ್ತೆ ಹೇಗೆ ಬೆಚ್ಚ ಬೀಳ್ತೀವಿ ಅಂತ.
ಎಷ್ಟು ಇದು ಮಾಡುತ್ತೆ.
ಅದೇ ಕೆಲಸ ಇದು ಮಾಡಿ
ಹೌದು ಸರ್. ಮತ್ತೆ ಇದರಿಂದ ಔಟ್ಪುಟ್ ನ ನೀವು ತಗೊಂಡು ಸೊ ಹಾ
ಇದರಿಂದ ಔಟ್ಪುಟ್ ತೊಗೊಂಡು ಏನು ಮಾಡಿದ್ದೀನಿ, ಇಲ್ಲಿ ನೀವು ನೋಡ್ಬೋದು, ನಾನು ಕಂಬ ಹಾಕಿರೋದು ಆರು ಸಾಲ ಹಾಕಿದ್ದೀನಿ.
ಹೌದು ಅಲ್ಲ ಸರ್, ಇಲ್ಲಿಂದ ನೀವು ತಗೊಂಡ್ರಿ, ಬಟ್ ಇಲ್ಲಿ ನನ್ಗನ್ಸುತ್ತೆ ಒಂದೇ ವೈರ್ ಹೋಗಿರೋದು.
ಕೆಳಗಡೆ ಹಂದಿ ಬರುತ್ತೆ ಅಥವಾ ಚಿಕ್ಕ, ಹೌದು ಒಂದೇ ವೈರ್, ಕೆಂಪು ವೈರ್ ಮಾತ್ರ ಹೋಗಿದೆ.
ಹಾ, ಓಕೆ.
ಅದನ್ನು ಆರು ಸಾಲ ಕೊಟ್ಟಿದ್ದೀನಿ, ಎಲ್ಲ ಆರನ್ನು ಶಾರ್ಟ್ ಮಾಡಿದ್ದೀನಿ.
ಅಲ್ಲಿ ಕರಿ ವೈರ್ ಏನು ಬಂದಿದೆ ಅದು ತೊಗೊಂಡೋಗಿ ಗ್ರೌಂಡಿಂಗ್ ಮಾಡಿದ್ವಿ. ಅರ್ಥಿಂಗ್ ಅಂತ ಹೇಳ್ತಾರೆ, ಅದು ಗ್ರೌಂಡಿಂಗ್ ಅಂತ ಹೇಳ್ತಾರೆ, ಅದು ಮಾಡಿದ್ವಿ.
ಓಕೆ.
ನೀವು ಮನೆಗೆ ಹೇಗೆ ಸಾಮಾನ್ಯ ಅರ್ಥಿಂಗ್ ಮಾಡ್ತೀರಾ ಆ ಥರ ಒಂದು ಗುಂಡಿ ತೋಡ್ಬಿಟ್ಟು ಅದರೊಳಗಡೆ ಸ್ವಲ್ಪ ಇಜ್ಲು ಹಾಕಿ ಉಪ್ಪು ಹಾಕಿ ಅದು ತೇವ ಯಾವಾಗಲೂ ತೇವಾಂಶ ಹಾಕಬೇಕು, ಇರಬೇಕು ಅದರಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೇನು ಮಾಡ್ತಾರೆ, ಏನಾದ್ರು ಬೇಸ್ ಬೇಸಿಗೆ ಆಯಿತು ಅಂದ್ರೆ ಅದಕ್ಕೆ ನೀರು ಇರಿ ಅಂತಾರೆ.
ಹಾ
ನಾನು ಇಲ್ಲೇನು ಮಾಡಿದ್ದೀನಿ, ಸುತ್ತ ಒಂದಿಷ್ಟು ಗಿಡಗಳು ಬೆಳೆದು ಹೂವುಗಳಿದೆ. ಸೊ ಆ ಗಿಡಕ್ಕೆ ನೀರು ಹಾಕಿದಾಗ ಹೂವು ಬೆಳೆ ಹೂವನ್ನು ಬೆಳೆಯುತ್ತೆ, ನನಗೆ ತೇವಾಂಶನೂ ಆಗಿರುತ್ತೆ.
ಓಕೆ, ತೇವಾಂಶನೇ ಇರುತ್ತೆ ಅಂತ. ಸೂಪರ್ ಐಡಿಯಾ ಸರ್ ಇದು. ಗಿಡದಲ್ಲಿ ಹೂವನ್ನು ತಗೊಂಡಂಗಾಯ್ತು, ಕರೆಕ್ಟಾಗಿ ಶಾಕ್ ಹೊಡೆದಂಗ ಆಯ್ತು ಜನಕ್ಕೆ ಅರ್ಥಿಂಗ್ ಮಾಡಿ ಅಂತ.
ಹೌದು, ಸೊ ಏನಾಗಿದೆ, ಆ ಕರಿ ವೈರ್ ಏನಿದೆ ಅರ್ಥಿಂಗ್ ಅಥವಾ ನೆಗೆಟಿವ್ ಏನಿದೆ ಅದು ತೊಗೊಂಡೋಗಿ ಗ್ರೌಂಡ್ ಮಾಡಿದ್ದೀನಿ. ಕೆಂಪು ವೈರ್ ತೊಗೊಂಡೋಗಿ ಎಲ್ಲ ತಂತಿ ಎಳೆದೀನಿ, ತಂತಿ ಕೊಟ್ಟಿದ್ದೀನಿ.
ಓ, ಎಲ್ಲದಕ್ಕೂ ಕೊಟ್ಬಿಟ್ಟಿದ್ದೀರಾ. Super sir. So ಒಟ್ಟು ಇದು ನೀವು ಎಷ್ಟು ಸಾಲ್ ಹಾಕಿದ್ದೀರಾ ಸರ್?
ಇದು ಆರು ಸಲ ಹಾಕಿದ್ದೀನಿ.
ಹ್ಮ್ ಹ್ಮ್
ಇದು ಏನು ಅಂತಂದರೆ ಸಾಮಾನ್ಯವಾಗಿ ಕೆಲವು ತುಂಬ ಎತ್ತರ ಕಡಿಮೆ ಇರೋ ಪ್ರಾಣಿಗಳು ಅಂದರೆ ಈ ಹಂದಿ ಆ ಥರ ಬಂದರೆ ನೆಲದಿಂದ ಆರು ಇಂಚ್ ಕೆಳಗಡೆ ಮಾಡಿದ್ದೀನಿ.
ಹ್ಮ್
ಅದಾದಮೇಲೆ ಹೋಗ್ತಾ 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 ಗ್ಯಾಪ್ ಒಂದು ತಂತಿಯಿಂದ ಒಂದು ತಂತಿಗೆ ಜಾಸ್ತಿ ಮಾಡ್ತಾ ಹೋಗಿದ್ದೀನಿ. ಇಲ್ಲಿ ಆರು ಇಂಚ್ ಇದೆ, ಒಂಬತ್ತು ಇಂಚ್ ಇದೆ, ಒಂದು ಅಡಿ ಒಂದು ಅಡಿ ಆ ಥರ ಮಾಡಿ ಆರು ಅಡಿವರೆಗೂ ಮಾಡಿದ್ವಿ.
ಓಕೆ, ಅಂದ್ರೆ ಇಲ್ಲಿ ಭೂಮಿಯಿಂದ ಮೊದಲನೇ ಸಾಲ್ಗೆ ಆರು ಇಂಚ್ ಇದೆ, ಅಲ್ಲಿಂದ ಎರಡನೇ ಸಾಲ್ಗೆ ಒಂಬತ್ತು, ಅದಾದ ಪ್ರತಿ ಒಂದೊಂದ್ ಒಂದೊಂದು ಅಡಿಗೆ ಹೋಗಿದೆ.
ಆರು ಇಂಚು, ಹೌದು, ಆರು ಲೈನ್ ಎಷ್ಟು ಬೇಕಾದ್ರೆ ಹಾಕೊಬೋದು, ಇಷ್ಟೇ ಹಾಕಬೇಕು ಅಂತ ಯಾವುದು ತಂಬ್ ರೂಲ್ ಅಂತ ಆ ಥರ ಏನಿಲ್ಲ ಇದರಲ್ಲಿ.
ಟೋಟಲ್ ಆರು ಲೈನ್ ಹೋಗಿದೆ. ಹ್ಮ್ ರೂಲ್ ಇಲ್ಲ, ನಿಮ್ಮ ಶಕ್ತಿ ಅನುಸಾರ ಎಷ್ಟು ಬೇಕಾದ್ರೆ ಹಾಕೊಬಹುದು.
ಹೌದು, ನೀವು ಎಂಟು ಬೇಕಾದ್ರೆ ಹಾಕೊಳ್ಳಿ, ಹತ್ತು ಬೇಕಾದ್ರೆ ಹಾಕೊಳ್ಳಿ, ಎಷ್ಟು ಬೇಕಾದ್ರೆ ಹಾಕೊಬೋದು.
ಹಾ
ಆಮೇಲೆ ಇದನ್ನು ನಾವು ಮಾಡಬೇಕಾದ್ರೆ ಮುಳ್ಳು ತಂತಿಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸಗಳಿದೆ.
ಹಾ
ಮುಳ್ಳು ತಂತಿ ಮಾಡೋರು ಏನು ಮಾಡ್ತಾರೆ, ಹತ್ತಡಿಗೆ ಒಂದೊಂದು ಕಂಬ ಹಾಕ್ತಾರೆ.
ಹೌದು,
ನೀವು ಸೋಲಾರ್ ಹಾಕೋದಾದ್ರೆ ಹತ್ತು ಅಡಿಗೆ ಬೇಕಾದ್ರೆ ಹಾಕ್ಬೋದು, ಹದಿನೈದು ಅಡಿಗೆ ಹಾಕ್ಬೋದು, ಕೆಲವರು ಇಪ್ಪತ್ತಡಿಗೆ ಹಾಕೋರು ಇದ್ದಾರೆ.
ಇಪ್ಪತ್ತಡಿಗೂ ಹಾಕ್ತಾರೆ. ಹೌದು.
ನಾವು ಡ್ಯುಯಲ್ ಪರ್ಪಸ್ ಅಂದರೆ ನಾಳೆ ಏನಾದ್ರು ಇದು ತೊಂದರೆ ಆಗಿ ಇನ್ನೂ ಸ್ವಲ್ಪ ಸ್ವ ಇದು ಅಥವಾ ಇದು ಅದು ಎರಡು ಸೇರ್ಸಿ ಹಾಕಬೇಕು ಅನ್ನೋ ಉದ್ದೇಶದಿಂದ ಹತ್ತಡಿ ಒಂದೊಂದಕ್ಕೆ ಕಂಬ ಹಾಕಿದ್ದೀವಿ. ಆಮೇಲೆ ಪ್ರತಿಯೊಂದು ಕಂಬಕ್ಕೂ ಗಾರೆ ಹಾಕಿ ಭದ್ರವಾಗಿ ಕೂತ್ಕೊಳ್ಳಿ ಅಂತ ಮಾಡಿಬಿಟ್ಟಿದ್ದೀವಿ. ಯಾಕಂದ್ರೆ ನಾಳೆ ಮಳೆ ನೀರು ಜಾಸ್ತಿ ಬಂತು, ಇದು ಬಂತು, ಇದು ಅಲ್ಲಾಡುತ್ತೆ, ಇದಾಗುತ್ತೆ, ಆ ತೊಂದರೆ ಬೇಡ ಅಂತ ಗಾರೆ ಹಾಕಿ ಕೂರಿಸಿದ್ದೀವಿ.
ಓ ಸೂಪರ್. ಪ್ರತಿಯೊಂದು ಕಂಬಕ್ಕೂ ಗಾರೆ ಹಾಕಿದ್ದೀರಾ.
ಇದರಲ್ಲಿ ಮೇಂಟೆನೆನ್ಸ್ ಖರ್ಚು ಅಂತ ಬರೋದು ಒಂದೇ ಒಂದು, ಸಿಂಪಲಾಗಿ ಮಾಡ್ಬೋದು ನಾವೇನೇ ಮಾಡಿದ್ರೆ.
ಹ್ಮ್
ಅಥವಾ ನಾವು ಇದು ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಅಥವಾ ಹಾಕ್ಬೇಕಾದ್ರೆ ಸ್ವಲ್ಪ ತಲೆ ಉಪಯೋಗಿಸಿ ಮಾಡಿದಿದ್ರೆ ಮುಂದೆ ಬರ್ತಾ ಖರ್ಚು ಅಥವಾ ಮೇಂಟೆನೆನ್ಸ್ ಕಡಿಮೆ ಆಗುತ್ತೆ. ಏನು ಅಂತಂದರೆ,
ಓಕೆ, ಸೊ ಯಾರೇ ಹೊಸ್ದಾಗಿ ಮಾಡೋರು ಇದನ್ನೊಂದು ತಲೆಯಲ್ಲಿ ಇಟ್ಕೊಳ್ಳಿ.
ಹೌದು, ಏನು ಅಂತಂದರೆ ಸಾಮಾನ್ಯ ಈ ಹುಲ್ಕಡ್ಡಿ ತಾಕ್ತು ಇದಕ್ಕೆ, ಅದು ಯಾವುದೋ ಸಣ್ಣ ಕಡ್ಡಿ ಇಲ್ಲಿ ತಾಕ್ತು, ಇದರಿಂದ ಏನು ತೊಂದರೆ ಆಗಲ್ಲ.
ಹ್ಮ್ ಹೌದು. ಹ್ಮ್ ಓಕೆ.
ತುಂಬ ದೊಡ್ಡ ಕಡ್ಡಿ ಗಿಡಗಳು ತಾಕಿದ್ರೆ ಏನಾಗುತ್ತೆ, ಅವಾಗ ಅರ್ಥಿಂಗ್ ಅಂತೀವಿ.
ಹಾ
ಅಂದರೆ ಏನು ಫೇಸ್ ಲೈನ್ ಇದೆ, ಕರೆಂಟ್ ಇದೆ, ಅದು ನೆಲಕ್ಕೆ ಹೋಗ್ತಾ ಇರುತ್ತೆ.
ಹ್ಮ್
ಇದು ತುಂಬ ಹೊತ್ತು ಹೋದರೆ, ಗಂಟೆಗಟ್ಟಲೆ ಹೋದರೆ ಆ ಮಿಷಿನ್ ಸುಟ್ಟೋಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಚಾನ್ಸಸ್ ಇರುತ್ತೆ. ಓಕೆ, ತುಂಬಾ ತುಂಬಾ ಸತಿ ಕರೆಂಟ್ ಅಲ್ಲಿ ಡಿಸ್ಚಾರ್ಜ್ ಆಗಿ ಆಗಿ ಆಗಿ.
ಸೊ ಅದಕ್ಕೆ ಹೌದು ಹಾಗೆ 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 ಆಗುತ್ತೆ. ಆ ಆ ಕಾರಣಕ್ಕೋಸ್ಕರ ಏನು ಮಾಡೋಕ್ಕಾಗುತ್ತೆ, ಇದ್ರ ಕೆಳಗಡೆ ಏನು ಬೆಳೆಯೋಕ್ಕೆ ಬಿಡಬಾರ್ದು.
ಓಕೆ ಓಕೆ,
ಇದೊಂದು ಮೇಂಟೆನೆನ್ಸ್ ಖರ್ಚು ಬರುತ್ತೆ ಇದರಲ್ಲಿ.
ಅಂದ್ರೆ ಬೆಳೆಯಕ್ಕೆ ಅಂದ್ರೆ ಸುಮಾರು ಒಂದ್ ಈ ಕಡೆಗೆ ಒಂದು ನಾಲ್ಕು ಅಡಿ, ಆ ಕಡೆ ಒಂದ್ ನಾಲ್ಕು ಅಡಿನ, ಒಂದ್ ಅಡಿ ಅಷ್ಟೇ.
ಇಲ್ಲ, ಒಂದಡಿ ಸಾಕು, ಒಂದು ಆರು ಇಂಚ್ ಒಂದಡಿ ಅಷ್ಟೇ. ಈ ತಂತಿಗೆ ಏನು ತಾಕಬಾರ್ದು.
ಓ ಸೂಪರ್. ಓಕೆ ಓಕೆ,
ಈ ಕಡೆ ಒಂದು ಆರು ಇಂಚು, ಆ ಕಡೆ ಇಂಚು, ಅದು ಒಂದಡಿ ಒಂದು ಒಂದಡಿ ಇದ್ರ ಕಡೆ ಏನು ಬೆಳಿಬಾರ್ದು.
ಆರು ಇಂಚು ಟೋಟಲ್ ಒಂದಡಿ. ಹಾ
ಸೊ ಇದಕ್ಕೆ ರೈತರು ಏನು ಮಾಡ್ಬೋದು, ಒಂದು ಬ್ರಷ್ ಕಟ್ರ್ ತೊಗೊಂಡು ಅವಾಗ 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 ಸತ್ತೆ ಹೊಡೆಯೋ ಮಿಷಿನ್ ತೊಗೊಂಡು ಸತ್ತೆ ಹೊಡಿಬೋದು ಒಂದು.
ಸುತ್ತ. ಹೌದು.
ನಾವು ಇನ್ನೊಂದು ಏನು ಮಾಡಿದ್ವಿ, ನನಗೆ ನೈಸರ್ಗಿಕ ಕೃಷಿ ಆಗಿರೋದ್ರಿಂದ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಿರೋದ್ರಿಂದ ಯಾವುದೇ ಕಳೆನಾಶಕ ಅಥವಾ ಇದು ಮಾಡೋಕ್ಕೆ ಇಷ್ಟ ಇರಲಿಲ್ಲ.
ಹ್ಮ್
ಸೊ ಒಂದೆರಡು ಸತಿ ಏನು ಮಾಡಿದೆ, ಉಪ್ಪು, ಸೋಪಿನ ಪುಡಿ, ಶಾಂಪು ಪುಡಿ, ನೀರು ಮಿಕ್ಸ್ ಮಾಡಿ ಹಾಕಿದೆ.
ಹ್ಮ್ ಹ್ಮ್ ಓಕೆ.
ಏನಾಗುತ್ತೆ, ಗಿಡ ಬೆಳೆಯಲ್ಲ ಉಪ್ಪು ಹಾಕಿದಾಗ. ಆವಾಗ ಇದು ಮಾಡ್ಕೊಂಬಂದೆ. ಒಂದು ಅದು ಮಾಡ್ಬೋದು.
ಹಾ
ಇನ್ನೂ ಒಂದು ಒಳ್ಳೆ ಇದು ಕೆಲವು ಕಡೆ ನಾನು ಮಾಡಿದ್ದೀನಿ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು, ಯಾವ್ದಾದ್ರು ಮನೆ ಹೊಡೆದಾಕಿರೋದು, ಯಾವ್ದಾದ್ರು ವೇಸ್ಟ್ ಈ ಇದನ್ನು ಹಾಕಿದ್ರೆ ಏನಾಗುತ್ತೆ, ಇಲ್ಲಿ ಗಿಡಗಳು ಬರಲ್ಲ.
ಹೌದು. ಹ್ಮ್
ಗಿಡಗಳು ಬರದೇ ಇರುವಾಗ
ಓಕೆ ಓಕೆ ಮನೆ ಯಾವ್ದಾರ ಡೆಮಾಲಿಷ್ ಮಾಡಿರೋದು ಅವ್ರದ್ದು ಒಂಚೂರು ಸಿಮೆಂಟ್ ವೇಸ್ಟ್ ತಂದು ಹಾಕ್ಬಿಡ್ತಾರೆ.
ಸಿಮೆಂಟ್ ವೇಸ್ಟು, ಅದು ಇದು ಕಲ್ಪುಡಿ ಆ ಥರದ್ದು ತಂದು ಹಾಕಿದ್ರೆ ಏನಾಗುತ್ತೆ, ಅವಾಗ ನೀವು ಬೆಳೀದಿರೋದ್ರಿಂದ, ಅಥವಾ ಈಗ ಯಾವ್ದಾದ್ರು ಮನೇಲಿ ಟೈಲ್ಸ್, ಹಳೆ ಕಾಲದ ಟೈಲ್ಸ್ ಹೊಡೆದು ಹಾಕ್ಯಾರೆ, ನಾನು ಈಗ ಹೇಗೆ ಇಲ್ಲಿ ಹೇಗೆ ಕಲ್ಲಿಟ್ಟಿದ್ದೀನಿ ಅದೇ ಥರ ಹೆಂಚು ಹೆಂಚು ಕಿತ್ತಾಕ್ಬಿಟ್ಟು ಯಾರು ಮೋಲ್ಡ್ ಹಾಕಿಸ್ತಾರೆ, ಶೀಟ್ ಹಾಕ್ತಾರೆ,
ಹಾ ಹ್ಮ್ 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 ಓಕೆ, ಒಂದು ಹೆಂಚನೆ ಪೂರ್ತಿ ಒಂದು ಲೇಯರ್ ಹಾಕ್ಬಿಡುವುದು ಕೆಳಗಡೆ.
ಹಾಕ್ಬಿಟ್ರೆ ಅವಾಗ ಏನಾಗುತ್ತೆ, ಅಲ್ಲಿ ಗಿಡ ಬೆಳೆಯಲ್ಲ. ಗಿಡ ಬೆಳೆದಿರುವಾಗ ನಿಮ್ಮ ತಂತಿ ತಾಕಲ್ಲ ಯಾವುದೇ ಗಿಡಗಳು, ಆವಾಗ ನಿಮಗೇನು ಮೇಂಟೆನೆನ್ಸ್ ಇಲ್ಲ.
ಓಕೆ. ಓ ಸೂಪರ್ ಸರ್.
ಒಂದು ಇದ್ರ ಮೇಂಟೆನೆನ್ಸು.
ಹಾಂ
ಸೊ ಇದರಲ್ಲಿ ಎರಡು ಥರ ತಂತಿಯನ್ನು ಯೂಸ್ ಉಪಯೋಗಿಸಿದ್ವಿ. ಒಂದು ಸ್ವಲ್ಪ ಮಂದವಾದ ತಂತಿ, ಫೋರ್ಟೀನ್ ಗೇಜ್ ತಂತಿ ಏನಿದೆ ಅದೇ ಆಗಿದೆ.
ಫೋರ್ಟೀನ್ ಗೇಜ್ ಇದು. ಹೌದು.
ಇದರಲ್ಲಿ ನಮಗೆ ಕರೆಂಟ್ ಪಾಸ್ ಆಗಿ ಇದು ಮುಟ್ಟಿದ್ರೆ ಶಾಕ್ ಹೊಡೆಯುತ್ತೆ.
ಹಾಂ
ಇದರಲ್ಲಿ ಏನಾಗಿದೆ, ಇನ್ಸುಲೇಟರ್ಸ್ ಅಂತ ಅಂದರೆ ಕೆಲವರು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ.
ಓಕೆ.
ನಂದು ಮೊದಲಿಂದ ನೈಸರ್ಗಿಕ ಕೃಷಿ ಮಾಡ್ಬೇಕಾದ್ರೆ ಯಾಕೆ ತಿರ್ಗಾ ಪ್ಲಾಸ್ಟಿಕ್ ಯೂಸ್ ಮಾಡಬೇಕು, ಆದಷ್ಟು ಬೇರೆ ಯೂಸ್ ಮಾಡೋಣ ಅಂತ. ಇದು ಕಂಬದಲ್ಲಿ ಬ್ರೇಕ್ ಅಂತೀವಿ, ಅಂದರೆ ನೀವೆಲ್ಲ ಎಲೆಕ್ಟ್ರಿಕ್ ಅಂಗಡಿಯಲ್ಲಿ ಯೂಸ್ ಮಾಡ್ತಾರೆ, ಅಥವಾ ನೀವು ಬೋರ್ವೆಲ್ ಹಾಕಿರೋರು ಕೆಲವೆಲ್ಲ ಮೋಟ್ರು ಮನೆಯಲ್ಲಿ ಯೂಸ್ ಮಾಡಿರ್ತಾರೆ, ಬ್ರೇಕ್ ಅಂತ ಪಿಂಗಾಣಿದು ಮಾಡಿರೋದು.
ಹೌದು ಹೌದು, ಈ ಎಲೆಕ್ಟ್ರಿಕ್ ಅಂಗಡಿಯಲ್ಲಿ ಸಿಕ್ಕುತ್ತೆ. ಮತ್ ಹೌದು ಸರ್, ಇದೇನ್ ಮಾಡ್ತಾರೆ ಅಂದ್ರೆ ಈ ಏನ್ ಹೇಳ್ತಾರೆ, ನಮ್ಮ ಕರೆಂಟ್ ಕಂಬದಿಂದ ನಮ್ ಬೋರ್ವೆಲ್ಗೆ ಲೈನ್ ಎಳ್ಕೊಂಡ್ ಬರೋದಕ್ಕೆ, ಮರಕ್ ಕಟ್ಟೋದಕ್ಕೆ ಅಂತ ಬ್ರೇಕ್ ಹಾಕ್ತಾರೆ ಇದು.
ಹೌದು ಹೌದು, ಇದು ಬ್ರೇಕ್ ಉಪಯೋಗಿಸಿದ್ದೀನಿ.
ಓಕೆ. ಹಾ
ನಿಮಗೆ ಇದು ಎಂಟರಿಂದ ಹತ್ತು ರೂಪಾಯಿಗೆ ಸಿಗುತ್ತೆ ಪಿಂಗಾಣಿದು.
ಓ ಸೂಪರ್ ಸರ್, ಇದನ್ನು ಪ್ಲಾಸ್ಟಿಕ್ ಉಪಯೋಗಿಸಿಲ್ಲ ನೀವು.
ಸೊ ಇದರೊಳಗೆ ಹೌದು.
Great sir. ಹಾ
ಆಮೇಲೆ ಇದನ್ನು ತಂತಿಲಿ ಕಟ್ಟಿದ್ದೀನಿ.
ಹಾ
ಆಮೇಲೆ ಇನ್ನೊಂದು ಸುಮಾರು ಜನ ತಪ್ಪು ತಿಳುವಳಿಕೆ ಅಥವಾ ತಪ್ಪು ಇದು ಅಂತ ಹೇಳಲ್ಲ ನಾನು, ಅವ್ರವ್ರ ಇದು ಏನು ಹೇಳ್ತಾರೆ, ಸುಮಾರು ಜನ ಈ ಕಂಪ್ನಿದೇ ತಂತಿ ಉಪಯೋಗಿಸಿ ಅದು ತುಕ್ಕಿಡಿಯಲ್ಲ, ಅಥವಾ ಈ ತಂತಿ ಈ ಥರ ಹಾಕೋ ಬದಲು ಈ ಗಾಡಿಗಳಿಗೆ ಏನು ಯೂಸ್ ಮಾಡ್ತೀವಿ ಎಕ್ಸಲೇಟರ್ ವೈರ್ ಹಾಕ್ತೀವಿ ಅದನ್ನು ಯೂಸ್ ಮಾಡಿ ಅದು ತುಕ್ಕಿಡಿಯಲ್ಲ ಅಂತ. ಬಟ್ ನನ್ನ ಅನುಭವದ ಪ್ರಕಾರ ಎಲ್ಲದೂ ತುಕ್ಕಿಡಿಯುತ್ತೆ, ಯಾಕಂದರೆ ಸುತ್ತಮುತ್ತ ಸುಮಾರು ಜನ ತೋಟಗಳೆಲ್ಲ ನೋಡಿದ್ದೀನಿ.
ಹ್ಮ್
ಅದಕ್ಕೆ ಒಂದು ಸಿಂಪಲ್ ಮೇಂಟೆನೆನ್ಸ್ ಏನು ಅಂತಂದರೆ, ಈ ತಂತಿಗೆ ವರ್ಷಕ್ಕೊಮ್ಮೆ ಅಥವಾ ಎರಡು ವರ್ಷಕ್ಕೊಮ್ಮೆ ಪೇಂಟ್ ಮಾಡಿದ್ದೀನಿ, ಅಲ್ಯೂಮಿನಿಯಂ ಪೇಂಟ್. ನೀವು ಹತ್ತಿರದಿಂದ ನೋಡಿದ್ರೆ ಅಲ್ಯೂಮಿನಿಯಂ ಪೇಂಟ್ ಕಾಣುತ್ತೆ.
ಓ ಹೌದು ಸರ್, ಸಮಥಿಂಗ್ ಏನೋ ಇದೆ ಇದ್ರ ಮೇಲೆ. ಹೌದು.
ಅದು ಇದಕ್ಕೂ ಏನು ಕಷ್ಟಪಡಬೇಕಾಗಿಲ್ಲ, ರೋಲರ್ ತೊಗೊಂಡು ಹೊಡಿತೀನಿ, ಬ್ರಷ್ ತೊಗೊಂಡು ಹೊಡಿತೀನಿ, ಏನೂ ಇಲ್ಲ.
ಹಾ ಹಾ
ಇಬ್ಬರು ಅಥವಾ ಮೂರು ಜನ ಇದ್ದರೆ ಇನ್ನೂ ಅನುಕೂಲ.
ಹಾ
ಒಬ್ಬರು ಈ ಎಂಬ್ರಿ ಪೇಪರ್ ಅಂತ ಹೇಳ್ತೀವಿ, ಅದು ಇಟ್ಕೊಂಡು ಉಜ್ಕೊಂಡು ಹೋಗ್ತಾರೆ ಸ್ಯಾಂಡ್ ಪೇಪರಲ್ಲಿ.
ಹೌದು, ಸ್ಯಾಂಡ್ ಪೇಪರ್. ಓಕೆ. ಹಾ
ಇನ್ನೊಬ್ಬರು ಒಂದು ಬಟ್ಟೆ ಇಟ್ಕೊಂಡು ಆ ಧೂಳೇನಿದೆ ಅದು ಒರೆಸ್ಕೊಂಡು ಹೋಗ್ತಾರೆ.
ಓಕೆ.
ಮೂರನೇವನು ಹಿಂದ್ಗಡೆ ಹೋಗೋನು ವೇಸ್ಟ್ ಬಟ್ಟೆಯಲ್ಲಿ ಅಥವಾ ಯಾವ್ದಾದ್ರು ಬಟ್ಟೆಯಲ್ಲಿ ಪೇಂಟ್ನ ಅದ್ಕೊಂಡು ಸವರ್ಕೊಂಡು ಹೋಗ್ತಾರೆ.
ಹಾ ಓ ಸೂಪರ್ ಸರ್, ಅದನ್ನು ಫುಲ್ ಲೋ ಕಾಸ್ಟ್ ಮಾಡ್ಬಿಟ್ಟಿದ್ರ.
ಹೌದು,
ಇನ್ ಸುಮ್ನೆ ಅದ್ರಲ್ಲಿ ಇದ್ರಲ್ಲಿ ಹಚ್ಚಿ ಒಂದಷ್ಟು ಪೇಂಟ್ ಕೆಳಗ್ ತೊಟ್ಟಿಕ್ಕತ್ತೆ, ಪೇಂಟ್ ವೇಸ್ಟ್ ಆಗುತ್ತೆ ಅನ್ನೋದ್ ಬದಲು ಹಾ
ಆ ಥರ ಆ ಥರ ಏನೂ ಇಲ್ಲ. ಆಮೇಲೆ ಇದೊಂದು ಸಿಂಪಲ್ಲಾಗಿ ಕೆಲಸ ಆಯಿತು.
ಸಿಂಪಲ್ ಆಗಿ ಲೋ ಕಾಸ್ಟು, ಲೋ ಮೇಂಟೆನೆನ್ಸು.
ಎಲ್ಲದಕ್ಕಿಂತ ಏನಂದ್ರೆ ನನಗೆ ನನ್ನ ನೋಡಿದ್ರೆ ಸ್ಥಳೀಯ ಅಂತ ಹಾಕಿದೆ, ಅಂದರೆ ಏನು ನಮ್ಗೆ ಇಲ್ಲೇ ಸಿಗುತ್ತೆ, ಲೋಕಲಲ್ಲಿ ಬೀಳುತ್ತೆ.
ಹೌದು
ಯಾರೋ ಒಬ್ಬರ ಮೇಲೆ ಅವ್ರು ಯಾರೋ ಸಿಟಿಯಿಂದ ಬರಬೇಕು, ಇನ್ನೆಲ್ಲಿಂದ ಎಕ್ಸ್ಪೋರ್ಟ್ ಬರಬೇಕು, ಆ ಥರ ಇರಬಾರ್ದು ಅನ್ನೋ ಉದ್ದೇಶ.
ಸರ್, ಟಾಟಾ ಅವರ ಕನ್ಸನ್ನ ನೀವು ನೆರವೇರಿಸ್ತಾ ಇದ್ದೀರಾ, Vocal for local ಅಂತ.
ಸೊ ಆ ದೃಷ್ಟಿಕೋನದಿಂದ ಏನು ಸುತ್ತಮುತ್ತ ಸಿಗುತ್ತೆ, ಏನು ಈಸಿಯಾಗಿ ಸಿಗುತ್ತೆ, ಆದಷ್ಟು ಕಡಿಮೆ ಇದರಲ್ಲಿ ಮಾಡೋಣ.
ಏ ಸೂಪರ್ ಸರ್. ಮತ್ತೆ ಇದೆಲ್ಲಾನು ನೀವು ಇಲ್ಲೇ ಲೋಕಲ್ ಅಲ್ಲೇ ತಗೊಂಡಿರೋದು?
ಹೌದು, ಇದೇನಾಗುತ್ತೆ ನಿಮಗೆ ಈ ತಂತಿ ಕೆ ಜಿ ಲೆಕ್ಕ ಸಿಗುತ್ತೆ, ಬಂಡಲ್ ಇಪ್ಪತ್ತೈದು ಕೆ ಜಿ ಬರುತ್ತೆ, ಇಪ್ಪತ್ತೈದು ಕೆ ಜಿ ಬಂಡಲ್ ಇರುತ್ತೆ.
ಇಪ್ಪತ್ತೈದು ಕೆ ಜಿ. ಹಾ
ಈ ಒಂದು ಕೆ ಜಿ ಇದರ ಕಾಸ್ಟ್ ಲೆಕ್ಕ ಹಾಕಿದ್ರೆ ನೂರರಿಂದ ನೂರ ಹತ್ತು ರೂಪಾಯಿ. ನಿಮ್ಗೆ ಗೊತ್ತಿರೋ ದುಬೈ.
ಸರ್ ನೂರ ಹತ್ತು ರೂಪಾಯಿ ಕೆ ಜಿ ಅನ್ಕೊಳೋಣ.
ಹೌದು,
ಟೋಟಲ್ ನೀವು ಎರಡು ಎಕರೆಗೆ ಎಷ್ಟು ಕೆ ಜಿ ಕಂಬಿ ಉಪಯೋಗಿಸಿದ್ರಿ ಸರ್?
ಸುಮಾರು ನೂರ ಐವತ್ತು ಕೆ ಜಿ ಹಾಕಿದ್ವಿ
ಸರ್ ನೂರ ಹತ್ತು ಇಂಟು ನೂರ ಐವತ್ತು ಅಂದ್ರೆ ಹದಿನಾರು ಸಾವಿರದ ಐನೂರು ರೂಪಾಯಿ ಅಷ್ಟೇ ಸರ್.
ಅಷ್ಟೇ.
ಹದಿನಾರು ಸಾವಿರದ ಐನೂರು ರೂಪಾಯಿ ಅಷ್ಟೇ ಇದಕ್ಕೆ.
ಹೌದು,
ವಾವ್ ಸರ್, ನಿಜವಾಗ್ಲೂ ಮುಳ್ತಂತಿ ನೀವು ಇಷ್ಟು ಹಾಕ್ಬೇಕು ಅಂದ್ರೆ ಮಿನಿಮಮ್ ನಲ್ವತ್ತು ಸಾವಿರ ರೂಪಾಯಿ ಬೇಕು ಸರ್.
ಅದೇ ಅದೇ ಇದು ಜಿ I ವೈರನೇ, ಅದು ಜಿ I ವೈರನೇ.
ಹಾ, ಅದು ಜಿ ವೈರ್ ತೂಕ ಲೆಕ್ಕ.
ಬಟ್ ಏನು ತೂಕ ಲೆಕ್ಕ ಹಾಕ್ತಾರೆ, ಇದು ಮೀಟ್ರ್ ಲೆಕ್ಕ ಅಲ್ಲ, ತೂಕ ಲೆಕ್ಕ.
ಹೌದು ಹೌದು
ಸೊ ಇದು ನಿಮ್ಗೇನಾಗುತ್ತೆ, ಇಪ್ಪತ್ತೈದು ಕೆ ಜಿ ಬಂಡ್ಲೆ ತಂದ್ಬಿಟ್ಟು ಹಾಕೊಂಡೋಗಿ, ನಿಮ್ಗೆ ಹಾಗೂ ಅನುಮಾನ ಇದೆ ಅಂತಂದರೆ ಒಂದೆರಡು ಬಂಡ್ಲೆ ಎಕ್ಸ್ಟ್ರಾ ತಂದಿರಿ, ಆಮೇಲೆ ಅದು ವಾಪಸ್ ಕೊಡ್ಬೋದು. ಕಟ್ ಕ ತೂಕ ಲೆಕ್ಕ, ಕಟ್ಟಾಗಿರೋ ಬಂಡಲ್ನು ತೊಗೊತಾರೆ, ಹಾರ್ಡ್ವೇರ್ ಅಂಗಡಿ ಸಿಗುತ್ತೆ.
ಹೌದು, ತೂಕ ಲೆಕ್ಕ ತಗೊಂತಾರೆ. ಹೌದು ಅಲ್ಲ ಅದು ಸೂಪರ್ ಸರ್. ಬಟ್ ನಿಜವಾಗ್ಲೂ ಹದಿನಾರೂವರೆ ಸಾವಿರ ರೂಪಾಯಿಗೆ ಎರಡು ಎಕರೆಗೆ ಬರೀ ಈ ತಂತಿ ಕಾಸ್ಟ್.
ಹೌದು, ಎಂಟು ರೂಪಾಯಿಂದ ಹತ್ತು ರೂಪಾಯಿ, ಕೆಲವು ಕಡೆ ಎಂಟು ರೂಪಾಯಿ ತೊಗೊಂಡೆ, ಯಾವ ಖಾಲಿ ಆಯಿತು ಸ್ವಲ್ಪ ಬೇರೆ ಅಂಗಡಿ ತೊಗೊಂಡೆ ಹತ್ತು ರೂಪಾಯಿವರೆಗೂ ಪಿಂಗಾಣಿ ಬಿತ್ತು.
ಸೂಪರ್ ಸರ್. ಇದು ಹತ್ತು ರೂಪಾಯಿ. ಎಷ್ಟು ಬ್ರೇಕ್ಸ್ ಹಾಕಿದ್ದಾರೆ ಸರ್? ಒಂದು ಸುಮಾರು ಒಂದು ಕಂಬಕ್ಕೆ ಆರು ಇದೆ ಅಲ್ಲ?
ಒಂದು ಇಲ್ಲಿ ನೂರ ನಲ್ವ ಈಗ ಎರಡು ಎಕರೆಗೆ ಸೇರಿ ಇಲ್ಲಿ ನೂರ ನಲ್ವತ್ತು ಕಂಬ ಇದೆ.
ಓ, ನೂರ ನಲವತ್ತು ಇಂಟು ಆರು.
ಒಂದು ಹೌದು, ಅಷ್ಟು ಹಾಕಿದ್ದೀವಿ.
ಓಕೆ. ಹಾಂ
ಈ ಕಂಬ ನಿಮಗೆ ಅದೇ ಇದು ಬೆಂಗಳೂರು ಜಿಗಣಿಯಿಂದ ಬರುತ್ತೆ.
ಹ್ಞೂ
ಈ ಕಂಬದಲ್ಲಿ ಏಳು ಅಡಿ ಕಂಬ, ಐದೂವರೆ ಅಡಿ ಕಂಬ, ಆರು ಅಡಿ ಕಂಬ ಬೇರೆ ಬೇರೆ ಹೋಗುತ್ತೆ. ಈಗ ಒಂದೂವರೆ ಅಡಿ ಕೆಳಗಡೆ ಹೋಗಿದೆ, ಸುಮಾರು ಐದೂವರೆ ಅಡಿ ಇದೆ ಕಂಬ.
ಹ್ಞೂ ಓಕೆ
ಇದರಲ್ಲಿ ಕಂಬ ನೀವು ಎಲ್ಲಿಂದ ತರ್ತೀರಾ ಅದು ರೇಟ್ ವ್ಯತ್ಯಾಸ ಆಗುತ್ತೆ. ಬಟ್ ಒಂದು ಕಂಬ ಒಂದು ಒಂದು ಮುನ್ನೂರೈವತ್ತಿಂದ ನಾನ್ನೂರು ರೂಪಾಯಿ ಬೀಳುತ್ತೆ ಒಂದು ಕಂಬಕ್ಕೆ.
ಸರ್, ಒಂದು ಅಂದಾಜು ಸರ್, ನೀವು ಎಲ್ಲೇ ತಗೊಂಡ್ರು ಒಂದು ನಾನ್ನೂರು ರೂಪಾಯಿ ಸರ್. ಮುನ್ನೂರ ಎಪ್ಪತ್ತೈದು ರೂಪಾಯಿ ಇಟ್ಕೊಳ್ಳೋಣ ಸರ್ ಒಂದು ಕಂಬಕ್ಕೆ. ಜಸ್ಟ್ ಒಂದು, ಯಾಕಂದ್ರೆ ರೈತರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ ಕ್ಯಾಲ್ಕುಲೇಷನ್ಗೆ ಸರ್. ಈ ಕಂಬಿಗಳಿಗೆ ನೀವು ಅರೌಂಡ್ ಹದಿನಾರುವರೆ ಸಾವಿರ ರೂಪಾಯಿ ಆಯ್ತು ಸರ್.
ಹೌದು
ಓಕೆ, ಒಂದು ಬ್ರೇಕ್ ವೈಯರ್ ನೀವು ಬ್ರೇಕ್ ಅದೇನು ಹೇಳಿದ್ರಿ ಎಂಟು ರೂಪಾಯಿ ಹೇಳಿದ್ರಿ, ಪರವಾಗಿಲ್ಲಪ್ಪ ನಮ್ಗೆ ಇಲ್ಲೆಲ್ಲೂ ಸಿಕ್ಕಲ್ಲ, ಹತ್ತು ರೂಪಾಯಿಗೆ ಸಿಕ್ಕದು ಅಂತ ಅನ್ಕೊಂಡ್ರು ಸರ್.
ಹೌದು, ಈ ಪಿಂಗಾಣಿದು. ಹೌದು
ಒಂದು ಕಂಬಕ್ಕೆ ನೀವು ಆರು ಹಾಕಿದ್ರ ಒಟ್ಟು ಎಷ್ಟು ಕಂಬ ಇದೆ ಸರ್?
ಹೌದು, ನೂರ ನಲ್ವತ್ತು ಕಂಬ ಇದೆ.
ಸರ್ ನೂರ ನಲವತ್ತು ಇಂಟು ಆರು ಅಂದ್ರೆ ಎಂಟ್ನೂರ ನಲವತ್ತು ಬ್ರೇಕ್ ಹಾಕಿದ್ರ ಹತ್ತು ರೂಪಾಯಿ ಲೆಕ್ಕ ಹಾಕೊಂಡ್ರು ಎಂಟು ಸಾವಿರದ ನಾನೂರು ರೂಪಾಯಿ ಆಯ್ತು ಸರ್.
ಹೌದು
ಸೊ ಎಂಟು ಸಾವಿರದ ನಾನೂರು ರೂಪಾಯಿ ಬ್ರೇಕು ಅಂತ ಇಟ್ಕೊಳ್ಳೋಣ.
ಹೌದು
ಮತ್ತು ಒಂದು ಕಂಬ ಮುನ್ನೂರ ಐವತ್ತರಿಂದ ನಾನೂರು ರೂಪಾಯಿ ಇದೆ ಸರ್.
ಹೌದು ಹೌದು
ಒಂದೊಂದ್ ಕಡೆ ಒಂದೊಂದು ವೇರಿ ಆಗುತ್ತೆ. ನಾವು ಮುನ್ನೂರ ಎಪ್ಪತ್ತೈದೇ ಇಟ್ಕೊಳ್ಳೋಣ ಸರ್. ಓಕೆ, ಸೊ ಮುನ್ನೂರ ಎಪ್ಪತ್ತೈದು ಇಂಟು ನೂರ ನಲವತ್ತು, ಸೊ ಅರೌಂಡ್ ಐವತ್ತೆರಡು ಸಾವಿರದ ಐನೂರು ರೂಪಾಯಿ. ಐವತ್ತೈದು ಸಾವಿರನೇ ಇಟ್ಕೊಳ್ಳೋಣ ಸರ್, ಟ್ರಾನ್ಸ್ಪೋರ್ಟೇಷನ್ ಅದು ಇದು ಮತ್ತೆ
ಹೌದು ಹೌದು. ಇಲ್ಲ, ಈ ಮುನ್ನೂರ ಎಪ್ಪತ್ತೈದು ಅಥವಾ ನಾನ್ನೂರು ರೂಪಾಯಿ ಇದೆ ಸ್ಪಾಟ್ ಡೆಲಿವರಿಗೂ ಸೇರಿ.
ಸ್ಪಾಟ್ ಡೆಲಿವರಿ. ಓಕೆ, ಅಲ್ಲ ಒಂದೊಂದ್ ಕಡೆ ವೇರಿ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳೋಣ ಸರ್.
ಹೌದು ಹೌದು ಹೌದು.
ಐವತ್ತೈದು ಸಾವಿರ ಕಂಬಕ್ಕಾಯ್ತು ಸರ್. ಓಕೆ, ಹದಿನಾರೂವರೆ ಸಾವಿರ ನಿಮ್ಮ
ಇಲ್ಲ, ಒಂದು ರೌಂಡ್ ಫಿಗರ್ ಇಟ್ಕೊಬೋದು. ಐವತ್ತೈದು ಸಾವಿರ ಕಂಬ, ಒಂದು ಇಪ್ಪತ್ತು ಸಾವಿರ ಕಂಬಿ,
ಇಪ್ಪತ್ತು ಸಾವಿರ ಕಂಬಿ, ಹತ್ತು ಸಾವಿರ ರೂಪಾಯಿ ಬ್ರೇಕು.
ಒಂದು ಹತ್ತು ಸಾವಿರ ರೂಪಾಯಿ ಬ್ರೇಕು.
Super sir.
ಇದಾಗಿ ಇದನ್ನು ಒಂದು ಸ್ವಲ್ಪ
ಐವತ್ತೈದು ಪ್ಲಸ್ ಇಪ್ಪತ್ತು ಎಪ್ಪತ್ತೈದು ಪ್ಲಸ್ ಒಂದು ಹತ್ತು ಸಾವಿರ ಬ್ರೇಕ್ ವೈಯರು ಎಂಬತ್ತೈದು ಆಯ್ತು. ಆ ನಿಮ್ಮ ಸೆಟಪ್ಗೆ
ಆಮೇಲೆ ಅದು ಒಂದು ಹ ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ, ಅದು ಇನ್ನೊಂದು ಎರಡು ಸಾವಿರ ಇಟ್ಕೊಳ್ಳೋಣ,
ನೀವು ವೆಲ್ಡಿಂಗ್, ಅದೇ ನೀವು ವೆಲ್ಡಿಂಗ್ ಬಾಕ್ಸನ್ನು ಸೇರಿಸ್ಕೊಂಡು ಒಂದು ಎರಡು ಸಾವಿರ ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ.
ಎಲ್ಲ ಹತ್ತು ಸಾವಿರ ಇಟ್ಕೊಳ್ಳೋಣ ಸರ್.
ಇನ್ನೂ ಒಂದು ಬಿಟ್ಟಿದ್ದೀವಿ. ಏನಾಗುತ್ತೆ, ಈ ಕಂಬ ನೆಟ್ಟಿ ತಂತಿ ಎಳೆಯೋದು.
ಹೌದು.
ಇದು ಏನು ಅಂತಂದರೆ ಈ ಲೇಬರ್ಸ್ ಯಾರು ಇದನ್ನ ಮಾಡ್ತಾರೆ ಅವ್ರಿಗೆ ನೀವು ಮುಳ್ಳು ತಂತಿ ಹಾಕಿ ಅಥವಾ ಈ ಈ ತಂತಿ ಯಾವ ತಂತಿನಾರು ಹಾಕೊಳ್ಳಿ, ನೀವು ಐದು ಲೈನಾರು ಹಾಕಿ, ಆರು ಲೈನ್ ಹಾಕಿ, ಎಂಟು ಲೈನ್ ಹಾಕಿ, ಅವ್ರು ಲೈನ್ ಲೆಕ್ಕ ಲೆಕ್ಕ ಹಾಕಲ್ಲ. ಅವ್ರಿಗೇನಾದರೂ ಒಂದು ಕಂಬಕ್ಕೆ ನೆಟ್ಬಿಟ್ಟು ತಂತಿ ಎಳೆಯೋಕ್ಕೆ ಇನ್ನೂರು ರೂಪಾಯಿಯಿಂದ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಕಂಬ ಲೆಕ್ಕ ಹಾಕ್ತಾರೆ. ಓಕೆ, ಇನ್ನೂರ ಐವತ್ತೇ ಇಟ್ಕೊಳ್ಳೋಣ ಸರ್. ಓಕೆ, ಇನ್ನೂರೈವತ್ತು ಇಂಟು ನೂರ ನಲವತ್ತು ಸರ್, ಅದು ಮೂವತ್ತೈದು ಸಾವಿರ ರೂಪಾಯಿ ಆಯ್ತು ಸರ್.
ಹೌದು
ಯಾವುದು ನೆಟ್ಟಿ ಕಂಬ ಎಳೆದು ಕೊಡೋದಕ್ಕೆ. ಈ ವಯರ್ಗೆ ನಾವು ಹದಿನಾರುವರೆ ಸಾವಿರ ಹಾಕೊಂಡ್ರೆ ಇಪ್ಪತ್ತು ಸಾವಿರನ ಇಟ್ಕೊಳ್ಳೋಣ ಸರ್.
ಹೌದು
ಮೂವತ್ತೈದು ಪ್ಲಸ್ ಇಪ್ಪತ್ತು ಐವತ್ತೈದು, ಹತ್ತು ಸಾವಿರ ರೂಪಾಯಿ ಬ್ರೇಕು ಸರ್.
ಹೌದು
ಐವತ್ತೈದು ಪ್ಲಸ್ ಹತ್ತು ಅರವತ್ತೈದು. ಈ ಕಂಬಗಳಿಗೆ ನಾವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಇಟ್ಕೊಳ್ಳೋಣ ಸರ್. ಮುನ್ನೂರ ಎಪ್ಪತ್ತೈದು ಇಂಟು ನೂರ ನಲವತ್ತ ಕಂಬ, ಸೊ ಅರೌಂಡ್ ಐವತ್ತೆರಡು ಸಾವಿರ. ಇದು ಐವತ್ತೈದೇ ಇಟ್ಕೊಳ್ಳೋಣ ಸರ್. ಸೊ ಮೂವತ್ತೈದು ಪ್ಲಸ್ ಐವತ್ತೈದು ಹತ್ತತ್ರ ತೊಂಬತ್ತಾಯ್ತು.
ಹೌದು
ಹತ್ತು ಸಾವಿರ ರೂಪಾಯಿ ನಿಮ್ಮ ಫುಲ್ ಸಿಸ್ಟಮ್ಮು ಬಾಕ್ಸ್ ಎಲ್ಲ.
ಹೌದು
ಸೊ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಎಕರೆಗೆ ಸೂಪರ್ ಸರ್ ಇದು.
ಹೌದು. ಇದು ಕೆಲವು ಇನ್ಫಾರ್ಮೇಷನು ಏನು ಅಂದರೆ, ಆ ಜಟ್ಕಾ ಮಿಷಿನ್ ಅಥವಾ ಶಾಕ್ ಹೊಡೆಯೋ ಮಿಷಿನ್ ಏನಿದೆ ಅದು ಒಂದು ಎಕರೆಗೆ, ಎರಡು ಎಕರೆಗೆ, ಮೂರು ಎಕರೆಗೆ ಆ ಥರ ಲೆಕ್ಕ ಬರಲ್ಲ.
ಹಾ, ಅಲ್ಲ ಗೊತ್ತಾಯ್ತು.
ಒಂದು ಎಂಟು ಹತ್ತು ಎಕರೆವರೆಗೂ ಒಂದೇ ಇದು ಉಪಯೋಗ ಬರುತ್ತೆ,
ಓ, ಒಂದು ಮಿಷಿನ್ ಅಪ್ ಟು ಹತ್ತು ಎಕರೆವರೆಗೂ ಹೋಗುತ್ತೆ.
ಹತ್ತು ಎಕರೆವರೆಗೂ ಬರುತ್ತೆ.
ಓಕೆ, ತೊಂದರೆ ಇಲ್ಲ.
ನಾಲ್ಕೈದು ಎಕರೆಗೂ ಏನು ತೊಂದರೆ ಇಲ್ಲ, ಅಷ್ಟೇ ಕರೆಂಟ್ ಕಡಿಮೆ ಆಗುತ್ತೆ ಆ ಥರ ಏನಿಲ್ಲ.
ಹಾ,
ಎಲ್ಲಿ ಗ್ರೌಂಡ್ ಆಗ್ತಿದೆ, ಅರ್ಥಿಂಗ್ ಆಗ್ತಿದೆ, ಅವಾಗ ಮಾತ್ರ ಕರೆಂಟ್ ವೇಸ್ಟ್ ಆಗುತ್ತೆ ಬಿಟ್ಟರೆ ಅದು ಎಷ್ಟು ದೂರ ಹೋಗುತ್ತೆ ಕರೆಂಟ್ ಡ್ರಾಪ್ ಆಗುತ್ತೆ ಅನ್ನೋದಿಲ್ಲ. ಯಾಕಂದರೆ ಪಲ್ಸ್ ಬರೋದಿಲ್ಲ, ಕಂಟಿನ್ಯೂಸ್ ಬರೋದ್ರೆ ಡ್ರಾಪ್ ಇರುತ್ತೆ, ಇದು ಪಲ್ಸಸ್ ಬರ್ತಾ ಇರುತ್ತೆ.
ಇಲ್ಲ, ಹೌದು ಹೌದು.
ಆಮೇಲೆ ಇನ್ನೊಂದು ಸುಮಾರು ಜನ ಕೇಳೋದು ಪ್ರಶ್ನೆ ಏನು ಅಂತಂದರೆ, ಒಂದು ಎಕರೆಗೆ ಇಷ್ಟ ಆಯಿತು, ಎರಡು ಎಕರೆಗೆ ಎಷ್ಟಾಗ್ಬೋದು, ನಾಲ್ಕು ಎಕರೆ ಎಷ್ಟಾಗ್ಬೋದು, ಈ ಥರ ಲೆಕ್ಕ ಹೇಳೋಕ್ಕೆ ಆಗಲ್ಲ. ಯಾತಕ್ಕೆ ಅಂತಂದರೆ ನಿಮ್ಮ ನಿಮ್ಮ ಅದೇ ನಿಮ್ಮ ಪೆರಿಫರಿ ಅಂತೀವಿ, ಅಂದರೆ ಬೌಂಡ್ರಿ ಏನಿದೆ ಅಂತ.
ಇಲ್ಲ ಆಗಲ್ಲ ಬಿಡಿ ಸರ್, ಅದು ಡೈಮೆನ್ಷನ್ ಮೇಲೆ ಹೋಗುತ್ತೆ. ಹೌದು,
ಈಗ ನಿಮ್ಮದು ರೆಕ್ಟ್ಯಾಂಗಲ್ ಇರ್ಬೋದು ಪ್ಲಾಟು, ಸ್ಕ್ವಯರ್ ಇರ್ಬೋದು ಅಥವಾ ಸರ್ಕಲ್ ಇರ್ಬೋದು, ಆ ಅದ್ರ ಮೇಲೆ ಕಂಬಗಳು ಜಾಸ್ತಿ ಅಥವಾ ಕಡಿಮೆ ಆಗುತ್ತೆ.
ಜಾಸ್ತಿ ಆಗುತ್ತೆ. ಹೌದು
ಸೊ ನೀವು ಅಂದಾಜು ಲೆಕ್ಕ ಇಟ್ಕೊಬೇಕು ಅಂದರೆ ಒಂದು ಎಷ್ಟು ಕಂಬ ಬೇಕಾಗುತ್ತೆ, ಎಷ್ಟು ಅಡಿ ಕಂಬ ಬೇಕಾಗುತ್ತೆ, ಒಂದು ಕಂಬ ನೆಡಕ್ಕಿಷ್ಟು, ಒಂದು ಕಂಬ ತಂತಿಗೆ ಇಷ್ಟು ಬೇಕಾಗುತ್ತೆ, ಅದು ಲೆಕ್ಕ ಹಾಕಿ.
ಹೌದು. ಅದಕ್ಕೆ ನಾವೀಗ ಫುಲ್ ಸ್ಪ್ಲಿಟ್ ಅಪ್ ಮಾಡೇ ಹೇಳ್ಬಿಟ್ವಲ್ಲ ಸರ್.
ಹೌದು. ಆಮೇಲೆ ಇನ್ನೂ ಒಂದು ಅಂದಾಜು ಲೆಕ್ಕ ಏನು ಹೇಳ್ಬೋದು ಅಂದರೆ, ಮುಳ್ಳು ತಂತಿಗೆ ಕಂಪೇರ್ ಮಾಡಿದ್ರೆ ಇದು ಒಂದು ನಲವತ್ತು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಇದು ಕಾಸ್ಟ್ ಕಡಿಮೆ
ಸರ್ ಇಲ್ಲ ಸರ್, ಇನ್ನೂ ಜಾಸ್ತಿನೇ ಇದೆ ಖಂಡಿತ.
ಜಾಸ್ತಿ ಇದೆ, ಅಂದಾಜು ಅಟ್ಲೀಸ್ಟ್ ನಲ್ವತ್ತು ಪರ್ಸೆಂಟ್ ಕಡಿಮೆ ಬರುತ್ತೆ
ಹಾ, ಇಲ್ಲ ಇನ್ನೂ ಜಾಸ್ತಿನೇ ಇದೆ ನನ್ನ ಪ್ರಕಾರ. ಅರೌಂಡ್ ಒಂದು forty five to forty eight percent ಕಮ್ಮಿ ಇದೆ ಸರ್.
ಅದು. ಇನ್ನೂ ಒಂದು ಅನುಕೂಲ ಏನಿದೆ ಅಂತಂದರೆ, ನನಗಿಲ್ಲಿ ಇಲ್ಲಿಂದ ಏಳು ಕಿಲೋಮೀಟ್ರಿಗೆ ಕಾಡಿದೆ, ಆನೆ ಬರೋ ಇದೆ.
ಹ್ಮ್
ಈಗ ಈಗ ಎರಡು ವರ್ಷದಲ್ಲಿ ಮೂರು ವರ್ಷದಲ್ಲಿ ಎರಡು ಸತಿ ಆನೆ ಬಂದಿದೆ.
ಹಾ,
ಬಟ್ ಆನೆಗಿನ್ನ ಜಾಸ್ತಿ ನಾನು ಕೋತಿಗಳ ಕಾಟ ಜಾಸ್ತಿ ಇದೆ, ಅದಕ್ಕೋಸ್ಕರ ಮುಳ್ಳು Solar fencing ಹಾಕಿದೆ.
ಜಾಸ್ತಿ ಇದೆ Fencing ಹಾಕಿದ್ರೆ
ಎಲ್ಲದಕ್ಕಿಂತ ಇನ್ನೂ ಒಂದು ಏನಾಗುತ್ತೆ ಅಂತಂದರೆ, ಮುಳ್ಳು ತಂತಿನಾರು ಯಾರು ಹಿಂಗೆ ಬಗ್ಗಿಸ್ಕೊಂಡು ತುರ್ಕೊಂಬರ್ತಾರೆ, ಇದನ್ನಾರು ಶಾಕ್ ಹೊಡೆಯುತ್ತೆ ಅನ್ನೋ ಭಯ ಇರುತ್ತೆ.
ತುರ್ಕೊಂಬರ್ತಾರೆ ಅಂತ ಭಯ. ಹೌದು.
ಆದ್ದರಿಂದ ಈಗ ನನಗೇನಾಗುತ್ತೆ, ಸುತ್ತಮುತ್ತ ಬೆಟ್ಟ ಗುಡ್ಡಗಳಿದ್ದು ಏನಾಗುತ್ತೆ, ಈ ಮೇಕೆ ಕುರಿ ಕಾಯೋರು ಇದು ಮಾಡೋರು ಒಂದು ಇಪ್ಪತ್ತು ಇಪ್ಪತ್ತೈದು ತಂಡ ಜನ ಹೋಗ್ತಾರೆ ಕಾಯೋದಕ್ಕೆ.
ಹಾ, ಹೌದು.
ಆವಾಗ ಅವರು ಮೇಕೆ ಕುರಿಗಳೆಲ್ಲ ಒಡೆ ಬಂದ್ಬಿಡೋದು, ತಂತಿಲಿ ತುರ್ಕೊಂಬಂದ್ಬಿಡೋದು, ಆ ಥರ ಎಲ್ಲ ಆಗುತ್ತೆ, ಅದೇ ಬಂದ್ಬಿಡುತ್ತೆ.
ಪಾಪ ಅವ್ರೇನ್ ಬಿಡಲ್ಲ, ಅದೇ ಬಂದ್ಬಿಡುತ್ತೆ ಮೇವ್ ನೋಡ್ಕೊಂಡು.
ಬಟ್ ಈಗ ಈಗ ಏನಾಗಿದೆ, ಈ ಸೋಲಾರ್ ಫೆನ್ಸ್ ಹಾಕಾದ್ಮೇಲೆ ಒಂದ್ಸತಿ ಅದಕ್ಕೆ ಶಾಕ್ ಹೊಡಿತು ಅಂದ್ರೆ ಅದು ಏನಾಗುತ್ತೆ, ಈ ಇದು ಅದಕ್ಕೆ ಏನಾದ್ರು ತಲೆಗೆ ಹಣೆಗೆ ಬಿತ್ತು ಅಂದರೆ ಅದು ಜ್ಞಾಪಕದಲ್ಲಿ ಇಟ್ಕೊಳ್ಳುತ್ತೆ, ಮುಂದಿನ ಸತಿ ಬರಲ್ಲ ಅದು. ಈಗ ನಾಯಿಗಳು ಶಾಕ್ ಹೊಡೆದಿದೆ, ಮೇಕೆ ಕುರಿಗೆಲ್ಲ ಹೊಡೆದಿದೆ, ಇನ್ನೊಮ್ಮೆ ಅದು ಬರಲ್ಲ, ಕಿರ್ಚ್ಕೊಂಡು ಹೋಗುತ್ತೆ.
ಓಕೆ, ಹೊಡೆದಿದೆ. ಓಕೆ
ಆಮೇಲೆ ಯಾವುದೇ ತೊಂದರೆ ಇಲ್ಲ. ನಾನು ಹೇಳ್ದಂಗೆ ಮುಂಚೆ ಹೇಳ್ದಂಗೆ ಯಾರೂ ಪ್ರಾಣ ಹೋಗೋದಾಗಲಿ ಯಾವುದೇ ಗಾಯ ಆಗಲ್ಲ, ಯಾಕಂದ್ರೆ ಇದು ತಳ್ಳುತ್ತೆ ಹೊರತು ಎಳ್ಕೊಳ್ಳಲ್ಲ, ಆ ತೊಂದರೆ ಏನೂ ಇಲ್ಲ, ತೊಂದರೆ ಇಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಏನಾಗುತ್ತೆ, ಇಲ್ಲಿ ಸುಮಾರು ಒಂದು ಮುನ್ನೂರೈವತ್ತು ಅಡಿ ಇದೆ, ಒಂದೇ ಸೀದಾ ಹೋಗಿದೆ.
ಹೌದು.
ಇಲ್ಲಿ ಈ ಥರ ಒಂದು ಸ್ಟ್ರೆಚ್ ಪೂರ್ತಿ ಇದ್ದಾಗ ಇದು ಬೇಸಿಗೆನಲ್ಲಿ ಇದರಲ್ಲಿ ಇದು ಲೂಸ್ ಆಗೋ ಚಾನ್ಸ್ ಇರುತ್ತೆ.
ಓಕೆ
ಈ ಟೆನ್ಷನ್ನ ಟೈಟ್ ಮಾಡೋದಕ್ಕೆ ಒಂದು ಬಿಲ್ಲೆ ಬರುತ್ತೆ.
ಓಕೆ ಅಲ್ಲಿದೆ, ಬನ್ನಿ ಅಲ್ಲಿಗೆ ಹೋಗ್ಬಿಡೋಣ ಬೆಸ್ಟ್.
ಆ ಬಿಲ್ಲೆ ಹೇಗೆ ನೀವು ತೋರಿಸ್ತೀನಿ ಇಲ್ಲಿ. ಈಗ ನೀವು ಕೂತ್ ಇದು ತಂತಿ ಲೂಸ್ ಆಗೋದನ್ನು ಹೇಗೆ ಭದ್ರ ಮಾಡೋದು ಅಥವಾ ಬಿಗಿ ಮಾಡೋದಕ್ಕೆ ಇಲ್ಲಿ ನೀವು ನೋಡ್ಬೋದು. ಒಂದೇ ತಂತಿ ಎಲ್ಲೂ ಕಟ್ಟು ಮಾಡಿಲ್ಲ, ಇಲ್ಲಿಂದ ಇಲ್ಲಿ ಹೋಗ್ತಿದೆ. ಆ ತಂತಿ ಮೇಲೆ ಹೀಗೆ ಕೂತ್ಕೊಳ್ಳುತ್ತೆ ಬಿಲ್ಲೆ.
ಓಕೆ.
ಬಿಲ್ಲೆ ಕೂತ್ಕೊಂಡಾಗ ಇದಕ್ಕೊಂದು ರಾಡ್ ಬರುತ್ತೆ, ಅದೇ ಥರನೇ.
ಓ ಜಸ್ಟ್ ನಾವು ಕಟಿಂಗ್ ಪ್ಲೇಯರ್ ಹಾಕಿ ಹಿಂಗೆ ತಿರುಗಿಸ್ತೀವಲ್ಲ ಆ ಥರ.
ಬಟ್ ಇಲ್ಲಿಗೆ ಕಟಿಂಗ್ ಪ್ಲೇಯರು ಬೇಕಾಗಿಲ್ಲ, ಇದಕ್ಕೊಂದು ರಾಡ್ ಬರುತ್ತೆ. ರಾಡ್ ಇದ್ರೊಳಗೆ ಕೂತ್ಕೊಂಡು ಹೀಗೆ ತಿರುಗುತ್ತೆ.
ಓ ಸೂಪರ್. ಹಾಂ,
ತಿರುಗಿಸ್ಮೇಲೆ ಎಷ್ಟು ಬೇಕೋ ಅಷ್ಟು ತಿರುಗಿಸ್ಮೇಲೆ ಈ ಪಿನ್ ತೆಗೆದು ಪಿನ್ ಹಾಕೋದು. ಪಿನ್ ಹಾಕಿದ್ರೆ ಭದ್ರವಾಗಿ ಅಲ್ಲಿ ಇಟ್ಕೊಳ್ಳುತ್ತೆ.
ಪಿನ್ ಹಾಕೋದು. ಓಕೆ, ಸೂಪರ್ ಸರ್.
ಇಲ್ಲಿ ನೋಡ್ಬೋದು ಎಳೆದಿಟ್ಕೊಂಡಿದೆ ಈ ತಂತಿನ, ಇಲ್ಲಿ ಬಂದಿರೋದು ಎಳೆದಿಟ್ಕೊಂಡಿದೆ ತಂತಿ.
ಹೌದು, ಒಳಗೋಗಿದೆ,
ಈ ಈ ಪಿನ್ ತೆಗೆದ್ರೆ ಇದು ಲೂಸ್ ಆಗುತ್ತೆ.
ಲೂಸ್ ಆಗುತ್ತೆ. ಓಕೆ ಓಕೆ ಸೊ ಎರಡು ಕಡೆನೂ ಈ ಪಿನ್ ಹೋಲ್ಡ್ ಮಾಡುತ್ತೆ ಮತ್ತೆ ಲೂಸ್ ಆಗದೆ ಇಲ್ದಂಗೆ.
ಹೌದು ಹೌದು ಹೌದು, ಇದೊಂದು ಸಿಂಪಲ್ಲು.
ಓ ಸೂಪರ್ ಸರ್ ಇದು.
ಆಮೇಲೆ ತುಂಬ ಭದ್ರ ಬೇಕು ಅಂದರೆ ಏನು ಮಾಡ್ಬೋದು, ಇದಕ್ಕೊಂದು ವಾಲ್ ಕಂಬ ಕೊಡ್ಬೋದು. ಅಂದರೆ ಇದಕ್ಕೆ ಒಂದು ನಲವತ್ತೈದು ಡಿಗ್ರಿನಲ್ಲಿ ಒಂದು ಇನ್ನೊಂದು ಕಂಬ ಕೊಟ್ಟರೆ ಏನಾಗುತ್ತೆ, ಅವಾಗ ಈ ಕಂಬನೇ ತಳ್ಳುತ್ತೆ.
ಓಕೆ,
ತಳ್ಳಿದಾಗ ಇದು ಟೈಟ್ ಆಗಿರುತ್ತೆ.
ಸೊ ಅದನ್ನ ಎಲ್ಲ ಕಾರ್ನರ್ಸ್ಗೂ ಕೊಟ್ಟಿದ್ದೀರಾ.
ಕಾರ್ನರ್ಸಿಗೆ ಕೊಡಬೇಕಾಗುತ್ತೆ, ಆವಾಗ ಭದ್ರ ಬರುತ್ತೆ.
ಓಕೆ ಸರ್, ತುಂಬಾನೇ ಖುಷಿ ಆಯ್ತು ಈ ನಿಮ್ಮ ಇನೋವೇಷನ್ ನೋಡಿ. ನಿಜವಾಗ್ಲೂ ಎರಡು ಎಕರೆಗೆ ಅದು ಏನ್ ನಾರ್ಮಲ್ Fencing ಅಲ್ಲ, ಎಲೆಕ್ಟ್ರಿಕ್ Fencing.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಈಗ ಅಲ್ಲಿ ಆಫ್ ಮಾಡಿದ್ರೆ ಅಂತ ಧೈರ್ಯವಾಗಿ ಮುಟ್ತಾ ಇದ್ದೀನಿ ಸರ್. ನಿಜವಾಗ್ಲೂ ಸರ್ ಹ್ಯಾಟ್ಸ್ ಆಫ್ ಸರ್ ನಿಮ್ಮ ಇನೋವೇಷನ್ಗೆ. ನೋಡಿ ರೈತರ, ನಿಮ್ಮಲ್ಲೇ ಸಿಕ್ಕುವಂತ ಸಣ್ಣ ಪುಟ್ಟ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡೇ ಮಾಡಿರೋದು. ಯಾವ್ದು ಇದ್ರಲ್ಲಿ ಏನು ಹೈಫೈ ಇಲ್ಲ. ಚಿಕ್ಕ ಅಂತ ಒಂದ್ ಸಣ್ಣ ಜಿ ಎ ವೈಯರು, ಒಂದು ಬ್ರೇಕ್ ಪಿಂಗಾಣಿದು, ಅದಕ್ಕೆ ಮಾಮೂಲಿ ಕಲ್ಕಂಬಕ್ಕೆ ನಿಮ್ಗೆ ಎಲ್ಲಾ ಕಡೆ ಸಿಕ್ಕೇ ಸಿಕ್ಕುತ್ತೆ. ಇದು ಒಂದನ್ನೇ ನೀವು ಮೋಸ್ಟ್ಲಿ ಸಿಟಿಯಿಂದ ತರಬೇಕು ಅನ್ಸುತ್ತೆ ಲಾಕ್ ಮಾಡೋದಕ್ಕೆ.
ಅದು ಅದು ಆನ್ಲೈನ್ ಸಿಗುತ್ತೆ, ಯಾರನ್ನು ಕೇಳಬೇಕು
ಅದು ಈಗ ಎಲ್ಲಾ ಕಡೆ ಆನ್ಲೈನ್ ಸಿಕ್ಕುತ್ತೆ. ಅಮೆಝಾನ್ ಬಂದ್ಮೇಲಂತೂ ನಿಮ್ಗೆ ಏನ್ ಬೇಕು ಪ್ರತಿ ಒಂದು ಮನೆಗೆ ಡೆಲಿವರಿ ಆಗುತ್ತೆ. ಇವ್ರು ಉಪಯೋಗಿಸಿರುವಂತ ಪ್ರತಿ ಒಂದು ಪದಾರ್ಥದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದ್ರದ್ದೆಲ್ಲ ಅಮೆಝಾನ್ ಲಿಂಕ್ ಹಾಕ್ತೀನಿ. ಸೊ ಪ್ರತಿಯೊಬ್ರು ರೈತರು ಯಾರೇ ಹೊಸ್ದಾಗಿ ತೋಟ ಮಾಡೋರು ದಯವಿಟ್ಟು ಇದೊಂದು ಕಾನ್ಸೆಪ್ಟ್ ನ ತಲೆಯಲ್ಲಿ ಇಟ್ಕೊಳ್ಳಿ. ತುಂಬಾನೇ ಲೋ ಕಾಸ್ಟ್ ಇದೆ, ಮತ್ತೆ ತುಂಬಾನೇ ಸೇಫ್ಟಿ ಕೂಡ ಕೊಡುತ್ತೆ ನಿಮ್ಮ ಜಮೀನ್ಗೆ. ಯಾವುದೇ ರೀತಿ ಆದಂತ ಪ್ರಾಣಿ ಕಳ್ತನ ಪ್ರತಿಯೊಂದಕ್ಕೂ. ಸೊ ಈಗ ಆಫ್ ಮಾಡಿರೋದ್ರಿಂದ ನಾವು ಧೈರ್ಯವಾಗಿ ಇಲ್ಲಿ ಮುಟ್ ನಿಂತ್ಕೊಂಡಿದೀವಿ, ಇಲ್ಲಾಂದ್ರೆ ಸರಿಯಾಗಿ ಶಾಕ್ ಹೊಡಿಯುತ್ತೆ. ಬಟ್ ನಮ್ಗೇನೋ ಹಾನಿ ಆಗಲ್ಲ ಅಷ್ಟೇ, ಜಸ್ಟ್ ಒಂದ್ ಶಾಕ್ ಹೊಡಿಯುತ್ತೆ.
ಹಾಕೊಬೋದು. ಆಮೇಲೆ ಇದರಲ್ಲಿ ಏನೋ ಹೈ ಫಂಡ ರಾಕೆಟ್ ಸೈನ್ಸ್ ಅನ್ನೋದು ಏನೂ ಇಲ್ಲ.
ರಾಕೆಟ್ ಸೈನ್ಸ್ ಏನಿಲ್ಲ ಖಂಡಿತ.
ಆ ಮೆಷಿನ್ ಬಿಟ್ಟು ಆಮೇಲೆ ಅಥವಾ ಭಯನೂ ಇಲ್ಲ, ಏನೋ ಕರೆಂಟ್ ಹೊಡೆದ್ಬಿಡುತ್ತೆ ಭಯ ಆಗುತ್ತೆ ಆ ಥರ.
ಹೌದು ಹೌದು, ಅದ್ ನೀವ್ ಹೇಳ್ದಂಗೆ ಎರಡೇ ಒಂದ್ ನಿಗಾ ವಹಿಸ್ಬೇಕು, ರೆಡ್ ವೈರ್ಗೆ ರೆಡ್, ಬ್ಲಾಕ್ಗೆ ಬ್ಲಾಕ್, ಇದೆರಡು ಕೊಟ್ರೆ ಅದು ಪಾಸಿಟಿವ್ ನೆಗೆಟಿವ್ ಕರೆಕ್ಟ್ ಆಗಿದ್ರೆ ಯಾವುದೇ ರೀತಿಯಾದ ಒಂಚೂರು ತೊಂದರೆ ಇಲ್ಲ,
ಕೆಂಪುದು ಕೆ ಅಷ್ಟೆ. ಹೌದು ಹೌದು ಹೌದು. ಆಮೇಲೆ ಯಾವುದೇ ಈ ಶಾಕ್ ಹೊಡೆಯೋ ತಂತಿ ನೆಲಕ್ಕೆ ತಾಕಬಾರ್ದು ಅಷ್ಟೆ.
ನೆಲಕ್ಕೆ ತಾಕ್ಬಾರ್ದು. ಹೌದು ಸರ್, ಇದು ಮೂರ್ನ ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಬ್ರು ರೈತರ ನೀವೇ ನಿಮ್ಮ ಮನೆಗೆ ಕೂತ್ಕೊಂಡು ನಿಮ್ಮ ಪ್ರತಿ ಒಂದು ತೋಟಕ್ಕೆ ನೀವೇ ಬೇಲಿ ಮಾಡ್ಬೋದು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ತರ ಇವ್ರದ್ದು ತುಂಬಾ ಇನೋವೇಷನ್ಸ್ಗಳು ಮಾಡಿದಾರೆ, ಪ್ರತಿಯೊಂದನ್ನು ಪರಿಚಯ ಮಾಡಿಸ್ತಾ ಹೋಗ್ತೀನಿ. ದಯವಿಟ್ಟು ತಾಳ್ಮೆಯಿಂದ ಇವ್ರದ್ದು ಎಂಟೈರ್ ಸೀರೀಸ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ Naisargika baduku ಚಾನೆಲ್ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.